ಜನರ ಏಳಿಗೆಗಾಗಿಯೇ ಮಿಡಿಯುತ್ತಿದೆ ಇವರ ಹೃದಯ.
ಜನ ಸೇವೆಗೆಂದೇ ಹುಟ್ಟಿರುವ ದೇವರ ಕುಲವೋ,
ಜನರ ಕಷ್ಟಗಳಿಗೆ ಸದಾ ಸ್ಪಂದಿಸುವ ಮನಸ್ಸು ಇವರದ್ದು.
ಇವರ ನೆರಳೇ ಬಡವರಿಗೆ ನೂರಾನೆಯ ಬಲವೋ.
ಹೆಣ್ಮಕ್ಳಿಗೆಲ್ಲ ಮೇಡಮ್ ಒಂಥರ ಭಾಗಿಯಾಗಿದ್ದಾರೆ. ಅವರೆಲ್ಲ ಕೆಲಸಗಳೆಲ್ಲ ಮಾಡ್ತಾ ಇದ್ದಾರೆ. ಆರೋಗ್ಯ ಯಾವುದೇ ಕಷ್ಟದ ಸೀಸನಲ್ಲಿ ಬಂದರೆ ಎಲ್ಲ ಅನುಕೂಲ ಮಾಡ್ತಾರೆ.
ಹೆಣ್ಮಕ್ಳಿಗೆಲ್ಲ ತುಂಬ ಒಳ್ಳೆ ಕೆಲಸ ಮಾಡ್ತಾರೆ. ಮತ್ತು ಮುಂದಿನ ಇದರಲ್ಲಿ ಅವ್ರಿಗೆ ಕಾರ್ಪೊರೇಟ್ರ್ ಮಾಡಿಕೊಟ್ರೆ ನಮ್ಮಂಥ ಹೆಣ್ಮಕ್ಳಿಗೆ ತುಂಬ ಸಹಾಯ ಆಗುತ್ತೆ.
ಮಣ್ಣಿನ ಮಗನು ಇವನು ಕೊಡಗೈದಾನಿ.
ಇಂಥ ಒಂದು ಕೆಲಸ ಮಾಡ್ತಕ್ಕಂಥ ನಮ್ಮ ಶಾಂತ ಕೃಷ್ಣ ಕೃಷ್ಣಮೂರ್ತಿಯವರ ಫೌಂಡೇಶನ್ಗೆ ಇಲ್ಲಿರ್ತಕ್ಕಂಥ ಅನೇಕ ಯುವಕರು ಕೂಡ ಕೈ ಜೋಡಿಸಿದ್ದಾರೆ. ನಾನು ಎಲ್ರಿಗೂ ಕೂಡ ಧನ್ಯವಾದಗಳು ಹೇಳಲಿಕ್ಕೆ ನಾನು ಬಯಸ್ತೇನೆ. ಯಾಕಂದ್ರೆ ಎಲ್ಲರೂ ಕೂಡ ಒಗ್ಗೂಡಿದಾಗ ಮಾತ್ರ ಇಂತಹ ಒಂದು ಕಾರ್ಯಕ್ರಮಗಳಾಗಲಿಕ್ಕೆ ಸಾಧ್ಯ. ಹಾಗಾಗಿ ಇಷ್ಟೊಂದು ಸಂಖ್ಯೆಯಲ್ಲಿ ನಮ್ಮ ಹಿರಿಯರು, ಆ, ತಾಯಂದಿರು ಎಲ್ಲರೂ ಕೂಡ ಬಂದು ಇವತ್ತು ಬ್ಲಡ್ ಟೆಸ್ಟ್ ಇರ್ಬೋದು ಅಥವಾ ಆ, ರಕ್ತದ ಒತ್ತಡ ಇರ್ಬೋದು, ಬೇರೆ ಬೇರೆ ಥರದ ಆ, ಇದನ್ನು ಕೂಡ ಬರ್ರಿ ಬ- ಬರ್ರಿ. ಸೊ ಎಲ್ರಿಗೂ ಕೂಡ ಇವತ್ತು ತಪಾಸಣೆ ಮಾಡತಕ್ಕಂಥದ್ದು.
ಮೇಡಮ್ ನಮಸ್ಕಾರ. ಶಾಂತ ಕೃಷ್ಣಮೂರ್ತಿ ಫೌಂಡೇಶನ್ ಕಡೆಯಿಂದ ಇಂಥ ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಮೇಡಮ್, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯಗಳೇನು ಮೇಡಮ್?
ತುಂಬ ಒಳ್ಳೆ ಅಭಿಪ್ರಾಯ. ಮೊದಲು ಮನುಷ್ಯ ಬದುಕಬೇಕು ಅಂದ್ರೆ ಆರೋಗ್ಯ ಚೆನ್ನಾಗಿರ್ಬೇಕು. ಕ್ಷೇತ್ರದ ಎಮ್ ಎಲ್ ಎ ಎಷ್ಟು ಸಪೋರ್ಟ್ ಇದೆಯೋ ಅದೇ ಥರ ನಮಗೆ ಈ ಶಾಂತ ಕೃಷ್ಣಮೂರ್ತಿ ಫೌಂಡೇಶನ್ ಅವರು ತುಂಬ ಹೆಲ್ಪ್ ಮಾಡ್ತಾರೆ. ಇವತ್ತೊಂದು ದಿವಸ ಕಾರ್ಯಕ್ರಮ ಅಲ್ಲ, ಪ್ರತಿ ವರ್ಷದಲ್ಲಿ ಸುಮಾರು ಕಾರ್ಯಕ್ರಮಗಳು ಈ ಥರ ಮಾಡ್ತಾ ಇರ್ತಾರೆ. ಜನ ಚೆನ್ನಾಗಿದ್ರೆ ಆರೋಗ್ಯ ಚೆನ್ನಾಗಿರುತ್ತೆ, ಆರೋಗ್ಯ ಚೆನ್ನಾಗಿದ್ರೆ ಅವರು ಚೆನ್ನಾಗಿರ್ತಾರೆ ಅನ್ನೋ ಒಂದು ಅಭಿಪ್ರಾಯ ಇಟ್ಕೊಂಡು ತುಂಬ ಒಳ್ಳೊಳ್ಳೆ ಕೆಲಸ ಮಾಡ್ತಾರೆ. ಅವ್ರಿಗೆ ಇದ್ರ ಪರವಾಗಿ ಈ- ಇದೊಂದೇ ಕೆಲಸ ಅಲ್ಲ, ಕಷ್ಟ ಅಂತ ಬಂದವ್ರಿಗೋದು ಕೋವಿಡ್ ಟೈಮಲ್ಲಿ ಆಗ್ಬೋದು, ಊಟ ಆಗ್ಬೋದು, ವ್ಯಾಕ್ಸಿನ್ ಆಗ್ಬೋದು, ಪ್ರತಿಯೊಂದು ಸಹಾಯ ಮಾಡಿದ್ದಾರೆ. ಅದನ್ನೇ ಕಂಟಿನ್ಯೂಷನ್ ಮಾಡ್ಕೊಂಡ್ ಬಂದಿದ್ದಾರೆ. ಮುಂದಿನ ದಿನದಲ್ಲಿ ಅವ್ರನ್ನ ಒಂದು ಕಾರ್ಪೊರೇಟರ್ ಆಗಿ ಕಾಣಬೇಕು ಅನ್ನೋ ಒಂದು ಆಕಾಂಕ್ಷೆಯಿಂದ ನಾವೆಲ್ಲರೂ ಅವ್ರ ಜೊತೆಲಿ ಕೈ ಜೋಡಿಸಿ ಕೆಲಸ ಮಾಡ್ತಾ ಇದ್ದೀವಿ.
ಇದರ ಆಕಾಂಕ್ಷೆಗಳು ತುಂಬ ನಮಗೂ ಇದೆ, ಜನರಿಗೂ ಇರುತ್ತೆ ಮೇಡಮ್.
ನಮಸ್ ನಮಸ್ಕಾರ. ಯಾವಾಗಲೂ ಅಷ್ಟೇ ಎಸ್ ಕೆ ಫೌಂಡೇಶನ್ ಕಡೆಯಿಂದ ಎಲ್ಲ ಎಲ್ಲ ರೀತಿಯ ಒಳ್ಳೆ ಕೆಲಸಗಳನ್ನ ಅವ್ರು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಬ ಕೊರೋನಾ ಟೈಮಲ್ಲಂತೂ ಅವ್ರು ಮಾಡಿರೋಷ್ಟು ಯಾರೂ ಮಾಡಿಲ್ಲ ಅಂತಲೇ ಹೇಳ್ಬೋದು. ಎಲ್ಲ ಎಲ್ಲೆಲ್ಲಿ ಕೊರೋನಾ ಬಂದಿದೆಯೋ ಅವ್ರ ಮನೆಗಳಿಗೆ ಖುದ್ದಾಗಿ ಇವರೇ ಹೋಗಿ ಕಿಟ್ ಕಿಟ್ ಹಾಕ್ಕೊಂಡೋಗಿ ಅವ್ರ ಮನೆಗೆ ಖುದ್ದಾಗಿ ಹೋಗಿ ಊಟ ಎಲ್ಲ ಸಪ್ಲೈ ಮಾಡಿದ್ದಾರೆ. ಅದೇ ರೀತಿ ಕಲ್ಕೆರೆಯಲ್ಲಿ ತುಂಬ ನೀರಿನ ಅಭಾವ ಜಾಸ್ತಿ, ನೀರಿನ ಅಭಾವ ಜಾಸ್ತಿ ಇರೋ ಪ್ರತಿ ಕಡೆಗೂ ನೀರು ಟ್ಯಾಂಕರ್ಗಳು ಅವ್ರ ಸ್ವಂತ ಟ್ಯಾಂಕರ್ಗಳನ್ನ ಇದು ಮಾಡಿ ಸ್ವಂತ ಇದರಿಂದ ನೀರು ಕೊಂಡ್ಕೊಂಡು ಎಲ್ಲ ಜನಗಳಿಗೂ ಎಲ್ಲ ರೋಡ್ ರೋಡ್ಗೂ ನೀರು ಸಪ್ಲೈ ಮಾಡ್ತಾ ಇದ್ದಾರೆ, ಇವಾಗಲೂ ಮಾಡ್ತಾ ಇದ್ದಾರೆ.
ರಕ್ತದಾನ ಮಾಡ್ತಕ್ಕಂಥ ಇಚ್ಛೆ ಇರ್ತಕ್ಕಂಥ ವ್ಯಕ್ತಿಗಳು ಇಲ್ಲಿ ವೇದಿಕೆ ಮುಂಭಾಗ ರಿಜಿಸ್ಟ್ರೇಷನ್ ಕೌಂಟರ್ ಇದೆ, ಅಲ್ಲಿ ಬಂದು ರಿಜಿಸ್ಟ್ರೇಷನ್ ಮಾಡಿಸ್ಬೋದು. ರಕ್ತದಾನ ಮಾಡೋರು ಅವ್ರ ಹೆಸರು ಮತ್ತು ಫೋನ್ ನಂಬರ್ ಕೊಡ್ಬೋದು.
ಆಮೇಲೆ ಈ ಈ ಥರ ಆರೋಗ್ಯ ಶಿಬಿರ ಬಂದು ಸುಮಾರು ಸುಮಾರು ಸಾರಿ ಅವ್ರು ಮಾಡಿದ್ದಾರೆ. ಇದರಿಂದನೇ ಎಲ್ಲರಿಗೂ ಒಳ್ಳೆಯದಾಗುತ್ತೆ.
ಈಗ ರಕ್ತದೊತ್ತಡ ಪರೀಕ್ಷೆ, ಬಿ ಪಿ ಟೆಸ್ಟ್.
ಆಮೇಲೆ.
ಮತ್ತು ಬ್ಲಡ್ ಟೆಸ್ಟ್ ಮತ್ತೆ ಥೈರಾಯ್ಡ್ ಟೆಸ್ಟ್ ಕೊಟ್ಟಿರ್ತಕ್ಕಂಥ ಸ್ಲಿಪ್ ಅವ್ರ ಹತ್ರನೇ ಇರುತ್ತೆ.
ಅದೇ ರೀತಿ ಉದ್ಯೋಗ ಮೇಳ ಉದ್ಯೋಗ ಮೇಳ ಒಂದು ಸಾರಿ ಮಾಡಿ ಸುಮಾರು ಜನಕ್ಕೆ ಕೆಲಸ ಇಲ್ಲದೆ ಇರೋರ್ಗೆಲ್ಲ ಕೆಲಸನೂ ಸಿಕ್ಕಿದೆ.
ಮತ್ತೆ I test, ಕಣ್ಣಿನ ದೃಷ್ಟಿ ಮತ್ತೆ ಇನ್ನಿತರ ಪರೀಕ್ಷೆಗಳಿಗೆ ಮತ್ತೆ ಬೇರೆ ರಿಜಿಸ್ಟ್ರೇಷನ್ ಕೌಂಟರ್ ಸ್ಲಿಪ್ ಕೊಡ್ತಾರೆ.
ಇಂಥ ಕಾರ್ಪೊರೇಟರ್ ನಮ್ಗಾದ್ರೆ ತುಂಬ ಚೆನ್ನಾಗಿರುತ್ತೆ.
ಆ ಸ್ಲಿಪ್ ತಗೊಂಡೋಗಿ ನೀವು ಟೆಸ್ಟ್ ಮಾಡಿಸ್ಬೇಕಾಗತ್ತೆ.
ಮುಂದಕ್ಕೆ ಇವರೇ ಕಾರ್ಪೊರೇಟಾಗಿ ಬರಬೇಕಂತ ನಮ್ಮ ಆಸೆ ಅಷ್ಟೇ.
ಯಾರನ್ನೂ ಮನೆ ಹತ್ರ ಹೋದರೆ ಯಾರನ್ನೂ ಬರಿಗೈಯಲ್ಲಿ ಕಳಿಸಲ್ಲ. ಆರೋಗ್ಯ ವಿಷಯವಾಗಲಿ, ಮತ್ತು ಕಷ್ಟ ಅಂತ ಹೋದರೆ ಆಗಲಿ, ಮತ್ತು ಏನಾದರೂ ನಮಗೆ ತುಂಬ ಕಷ್ಟ ಇದೆ ಅಂದರೆ ಬ್ಯಾಂಕಲ್ಲಿ ಸಾಲ ಕೊಡಿಸೋದು ಎಲ್ಲ ಹೆಣ್ಮಕ್ಳಿಗೆಲ್ಲ ತುಂಬ ಒಳ್ಳೆ ಕೆಲಸ ಮಾಡ್ತಾರೆ. ಮತ್ತು ಮುಂದಿನ ಇದರಲ್ಲಿ ಅವ್ರಿಗೆ ಕಾರ್ಪೊರೇಟ್ರ್ ಮಾಡಿಕೊಟ್ರೆ ನಮ್ಮಂಥ ಹೆಣ್ಮಕ್ಳಿಗೆ ತುಂಬ ಸಹಾಯ ಆಗುತ್ತೆ. ನಾವು ಯಾವಾಗೂ ಅವ್ರ ಜೊತೆಗೂಡಿ ಇರ್ತೀವಿ ಅಂತ ಹೇಳ್ಬಿಟ್ಟು ಎರಡು ಮಾತು.
ಜನಸಾಮಾನ್ಯರ ಸಪೋರ್ಟ್ ಇದ್ರೆ ಅವ್ರು ಹಾಕೇ ಹಾಕ್ತಾರೆ ಮ್ಯಾಮ್.
ಅವ್ರಿಗೆ ಜನಬಲ ಜಾಸ್ತಿ ಇದೆ ಹೇಳಬೇಕು ಅಂದರೆ. ಎಲ್ಲ ಹೆಣ್ಮಕ್ಳು ಶಾಂತ ಕೃಷ್ಣಮೂರ್ತಿ ಅಂದರೆ ಎಲ್ಲರೂ ಓಡ್ ಬರ್ತಾರೆ ನೋ ಹಾಂ ಆಚೆ ಬರ್ತಾರೆ.
ಆಚೆ ಬರ್ದೇ ಇರೋ ಹೆಣ್ಮಕ್ಳೆಲ್ಲ ಇವತ್ತು ಆಚೆ ಕಡೆ ಬರ್ತಾ ಇದಾರೆ ಅವರಿಂದ.
ಹಾಂ, ನಾವೇನಾದರೂ ಅವ್ರು ಹೇಳಿದ್ರೆ ಏನೇ ಕೆಲಸ ಇರಲಿ, ನಮ್ಗೆ ಇವಾಗ ಬೆಳಗ್ಗೆ ಎಲ್ಲೋ ಹೋಗ್ಬೇಕಾಗಿತ್ತು, ಆದರೂ ನಾವು ಬೆಳಗ್ಗೆ ಏಳು ಗಂಟೆಗೆ ಬಂದ್ವಿ. ಬಂದು ಅವ್ರಿಗೋಸ್ಕರ ಬಂದು ನಾವಿಲ್ಲಿ ನಿಂತ್ಕೊಂಡು ಅವ್ರಿಗೆ ಯಾವಾಗೂ ಸಾಥ್ ಕೊಡ್ತೀವಿ, ಅವ್ರ ಜೊತೆಲಿ ಯಾವಾಗೂ ನಿಂತಿರ್ತೀವಿ. ನಾವು ಯಾವಾಗೂ ಏನೇ ಕೆಲಸ ಮಾಡೋಕ್ಕೂ ನಮ್ಗೆ ಶಾಂತ ಕೃಷ್ಣಮೂರ್ತಿ ಇದ್ರೆ ಒಂದು ಸ್ಫೂರ್ತಿ ಇರುತ್ತೆ. ನಾವು ಯಾವಾಗೂ ರೆಡಿ ಇರ್ತೀವಿ ಅವ್ರ ಕೆಲಸ.
ಅಷ್ಟೇ ಅಲ್ಲ, ಎಷ್ಟೇ ಚಿಕ್ಕ ಕೆಲಸ ಇದ್ರೂನು ಅವ್ರ ಮನೆ ಬಾಗಿಲ್ಗೆ ಹೋದ್ರೆ ಅನ್ನ ಹಾಕ್ದಿರ ಕಳ್ಸಲ್ಲ ಎಲ್ಲಾರ್ನೂ. ಒಂದು ಅನ್ನ ಕೊಟ್ಟು ಏನು ಬೇಕೋ ಎಲ್ಲ ಮಾಡಿ ಕಳಿಸ್ತಾರೆ ನಮಗೆ. ಅವರು ಇವರು ಅನ್ನೋ ಭೇದ ಭಾವನೆ ನೋಡಲ್ಲ. ಕೊರೋನಾ ಟೈಮ್ನಲ್ಲಿ ಮನೆ ಮನೆಗೂ ಹಾಲು ಕಳಿಸಿದ್ದಾರೆ, ರೇಷನ್ ಕಿಟ್ ಕಳಿಸಿದ್ದಾರೆ, ಪ್ರತಿಯೊಂದು ಕಳಿಸಿದ್ದಾರೆ. ನಮ್ಗೆ ಮೇಡಮ್ ಗೆಲ್ಲಬೇಕು, ಅವರೇ ಕಾರ್ಪೆಂಟ್ರ್ ಆಗಬೇಕು ಅಂತ ಆಸೆ.
ನಮಸ್ತೆ, ನನ್ನ ಹೆಸರು ಪ್ರಮೀಳಾ ಅಂತ. ಶಾಂತಾ ಕೃಷ್ಣಮೂರ್ತಿ ಅವರ ಬಗ್ಗೆ ಹೇಳಬೇಕು ಅಂದರೆ ತುಂಬ ಅಂತಲೇ ಹೆಮ್ಮೆ ಅನಿಸುತ್ತೆ ನನಗೆ. ಯಾಕೆ ಅಂದರೆ ಅವರು ಸತತವಾಗಿ ಒಂದು ಹತ್ತು ವರ್ಷಗಳಿಂದನೂ ಎಲ್ಲರಿಗೂ ತುಂಬ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಪ್ರತಿಯೊಂದು ಹೆಣ್ಮಕ್ಳಿಗೂ ಹೆಣ್ಮಕ್ಳು ಅಂದರೆ ಅವ್ರಿಗೆ ತುಂಬ ಇಷ್ಟ. ಮಕ್ಕಳು ಹೆಣ್ಮಕ್ಳಿಗೆ ಸ್ವಾವಲಂಬಿಯಾಗಿ ಬದುಕಬೇಕು ಅನ್ನೋದನ್ನು ಕಲಿಸ್ಕೊಟ್ಟವ್ರೆ ಅವರು. ಒಂದು ಟೈಲರಿಂಗ್ ಕ್ಲಾಸ್ ಆಗ್ಬೋದು, ಒಂದು ಬ್ಯೂಟಿಷಿಯನ್ ಆಗ್ಬೋದು, ಮತ್ತು ಕಂಪ್ಯೂಟರ್ ಕ್ಲಾಸಸ್ ಆಗ್ಬೋದು, ಎಲ್ಲ ಫ್ರೀಯಾಗಿ ಮಾಡಿಸ್ಕೊಡ್ತಿದ್ದಾರೆ. ಬಟ್ ಅವರು ಕಲ್ತಿರೋದಕ್ಕೆ ಒಂದು ಸರ್ಟಿಫಿಕೇಟ್ ಕೊಟ್ಟು ಅವ್ರನ್ನ ಗುರುತಿಸಿ ಅವ್ರನ್ನ ಮುಂದಕ್ಕೆ ಇನ್ನೂ ಚೆನ್ನಾಗಿ ಬೆಳೀರಿ ಅಂತ ಆಶೀರ್ವಾದ ಮಾಡ್ತಿದ್ದಾರೆ. ಪ್ರತಿಯೊಂದು ಹೆಣ್ಮಕ್ಳು ಶಾಂತ ಕೃಷ್ಣಮೂರ್ತಿ ಅಂದರೆ ಅಷ್ಟು ಸಂತೋಷ ಪಡ್ತಾರೆ, ಅಷ್ಟು ಖುಷಿ ಪಡ್ತಾರೆ, ಅಷ್ಟು ಹೆಮ್ಮೆ ಪಡ್ತಾರೆ. ಎಲ್ಲೇ ಹೋಗಲಿ ಅವರು ಶಾಂತ ಕೃಷ್ಣಮೂರ್ತಿ ಅಂದ್ರೇ ಅವರ ಇವು ತುಂಬ ಒಳ್ಳೆ ಮ ವ್ಯಕ್ತಿ ಅವರು. ಅವರು ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ಅಷ್ಟು ಶಾ ಅವ್ರ ಹೆಸ್ರಿಗೆ ತಕ್ಕನಂಗೆ ಅವ್ರು ಅಷ್ಟೇ ಶಾಂತಿಯುತವಾಗಿ ಎಲ್ಲರ ಜೊತೆಯಲ್ಲೂ ಅಷ್ಟು ಶಾಂತವಾಗಿ, ಅಷ್ಟು ನೀಟಾಗಿ, ಅಷ್ಟು ಚೆನ್ನಾಗಿ ಮಾತಾಡ್ತಾರೆ. ಅವ್ರಿಗಿರೋಷ್ಟು ಸಮಾಧಾನ, ತಾಳ್ಮೆ ಯಾರಿಗೂ ಬರೋಕ್ಕೆ ಸಾಧ್ಯ ಇಲ್ಲ. ಅಷ್ಟೊಂದು ತಾಳ್ಮೆಯಿಂದ ಅವರು ಕೆಲಸ ಮಾಡ್ತಿದ್ದಾರೆ. ಅವ್ರು ಈ ಕಷ್ಟಕ್ಕೆ ಪ್ರತಿಫಲ. ಅವರು ಮುಂದಿನ ಕಾರ್ಪೊರೇಟ್ ಆಗಿ ಬರಬೇಕು. ಅವ್ರಿಗೆ ಸದಾ ಯಾವಾಗಲೂ ನಮ್ಮ ಬೆಂಬಲ ಅವ್ರಿಗಿದ್ದೇ ಇರುತ್ತೆ. ಜೈ ಶಾಂತಕೃಷ್ಣ.
ಸ್ನೇಹಿತರೆ, ಕೇಳಿಸ್ಕೊಂಡ್ರಲ್ಲ ಶಾಂತಕೃಷ್ಣಮೂರ್ತಿ ಅವರ ಬಗ್ಗೆ ಇರುವಂತಹ ಕಲ್ಕೆರೆ ಜನಸಾಮಾನ್ಯರಲ್ಲಿರೋ ಮನಸ್ಸಿನ ತಳಮಳ. ಇವರು ಆದಷ್ಟು ಬೇಗ ಕಾರ್ಪೊರೇಟರ್ ಆಗಿ ಬರಬೇಕು ಅಂತ ತುಂಬಾ ಜನ ಹೇಳ್ತಾ ಇದ್ದಾರೆ.
ಇಲ್ಲಿ ಒಂದು
ಮಾತಾಡ್ತಾ ಇರ್ಬೇಕಾದ್ರೆ ತುಂಬಾ ಜನಗಳು ಹೇಳಿದ ಮಾತುಗಳು ಏನಂದ್ರೆ, ನೀವು ತುಂಬಾ ಮ- ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಇದ್ದೀರಾ, ಇದ್ರ ಬಗ್ಗೆ ಒಳ್ಳೆ ಅಭಿಪ್ರಾಯಗಳಂತೂ ವ್ಯಕ್ತ ಆಗ್ತಾ ಇದೆ ಸರ್. ಇದು ಜನಗಳು ಹಾಗೆ ಮುಂದೆ ಅಷ್ಟೇ ನಿಮ್ಮ ತಾಯಿಯವ್ರನ್ನ ಏನಿದ್ದಾರೆ ಒಬ್ಬ ಆ, ಶಾಸಕರಾಗಿ ಅಥವಾ ಒಬ್ಬ ಕಾರ್ಪೊರೇಟರ್ ಆಗಿ ನೋಡಬೇಕು ಅನ್ನೋದು ತುಂಬಾ ಆಸೆ ಪಡ್ತಾ ಇದ್ದಾರೆ. ಇದೆಲ್ಲ ಯಾವ ಒಂದು ಇದರಿಂದ ನೀವು ಇದು ಮಾಡ್ತಾ ಇರೋದು ಅನ್ಸುತ್ತೆ ಜನಗಳಿಗೆ ಏನೋ ಒಂದು ಸ- ಸಂದೇಶ
ನಾವು ನಮ್ಮ ಶಾಂತಕೃಷ್ಣಮೂರ್ತಿ ಫೌಂಡೇಶನ್ ಕಡೆಯಿಂದ ಲಾಸ್ಟ್ ಹತ್ತು ವರ್ಷದಿಂದ ಎಲೆಕ್ಷನ್ ಇರಲಿ ಇಲ್ಲದೆ ಹೋಗಲಿ, ನಾವು ಇರ್ರೆಸ್ಪೆಕ್ಟಿವ್ ಆಫ್ ಎಲೆಕ್ಷನ್ ಅಂತ ಹೇಳ್ಬೋದು, ಪ್ರತಿ ಒಂದು ಎರಡು ಮೂರು ತಿಂಗಳಿಗೆ ಒಂದೊಂದು ಬೇರೆ ಬೇರೆ ಪ್ರೋಗ್ರಾಮ್ ಮಾಡ್ತಾ ಇರ್ತೀರಿ. ಸೀಡ್ ಬಾಲ್ ಪ್ರೋಗ್ರಾಮ್ ಆಗಿರ್ಬೋದು, ಪ್ಲಾಂಟೇಷನ್, ಅದಾದಮೇಲೆ ನಾವು ಸ್ಪೋರ್ಟ್ಸ್ ಡೇ ಮಾಡ್ತೀರಿ, ಅದಾದಮೇಲೆ ಜಾಬ್ ಮೇಳ ಮಾಡಿದ್ವಿ. ಕೋವಿಡ್ ಆದಮೇಲೆ ಒಂದು ಐದು ಸಾವಿರ ಜನಕ್ಕೆ ಕೆಲಸ ಸಿಕ್ತು ಜಾಬ್ ಮೇಳಲ್ಲಿ. ಅದಾದಮೇಲೆ ನಾವು ವೇರಿಯಸ್ ಈ ಥರ ಒಂದು ನಾ ವೇಸ್ಟ್ ಡ್ರೈವ್ ಮಾಡಿದ್ರಿ. ಅದಾದಮೇಲೆ ಒಂದು ಇದು ಮಾಡಿದ್ರಿ, ಕಾವೇರಿ ವಾಕಥಾನ್ ಅಂತ ಮಾಡಿದ್ರಿ. ಒಂದು ಐದು ಸಾವಿರ ಜನ ನಮ್ಮ ವಾರ್ಡೆಲ್ಲ ವಾಕಥಾನ್ ಮಾಡಿ ಕಾವೇರಿ ನಮ್ಮ ವಾರ್ಡ್ಗೆ ಬೇಕೇ ಬೇಕು ಅಂತ ನಾವು ವಾಕಥಾನ್ ಮಾಡಿದ್ರಿ. ಇವತ್ತೇನು ಮಾಡ್ತಾ ಇದ್ದೀರಿ ಅಂದರೆ ಇದೊಂದು ಫ್ರೀ ಮೆಗಾ ಹೆಲ್ತ್ ಕ್ಯಾಂಪ್ ಅಂತ ಆರ್ಗನೈಸ್ ಮಾಡಿದ್ರಿ. ಇಲ್ಲೇನಾಗುತ್ತೆ, ಬಡವರಿಗೆ ಒಂದು ಹಾಸ್ಪಿಟ್ಲ್, ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗಿ ಅವರಿಗೆ ಇಷ್ಟೆಲ್ಲ ಚೆಕಪ್ ಮಾಡಿಸ್ಕೊಬೇಕಂದ್ರೆ ಮಿನಿಮಮ್ ಒಂದು ಹತ್ತು ಸಾವಿರದಿಂದ ಇಪ್ಪತ್ತು ಸಾವಿರ ಖರ್ಚಾಗುತ್ತೆ. ಏನಾಗುತ್ತೆ, ಕೆಲವರು ತಿಂಗಳಲ್ಲೇ ಒಂದು ಹತ್ತು ಸಾವಿರ ದುಡಿತಾ ಇರ್ತಾರೆ, ಅವ್ರಿಗೆ ಫ್ಯಾಮ್ಲಿಗೆ ಅವ್ರಿಗೆ ಟೆಸ್ಟ್ ಮಾಡಿಸ್ಕೊಳಕ್ಕೆ ಆಗೋದಿಲ್ಲ. ಸೊ ನಾವೇನು we from the foundation ನಾವೇನು we believe ಅಂದರೆ prevention is better than cure. So ಈ ಈ ಹೆಲ್ತ್ ಕ್ಯಾಂಪಲ್ಲಿ ಎಲ್ಲರೂ ಬಂದು ಈ ಭಾಗದಲ್ಲಿ ಎಸ್ಪೆಷಲಿ ಕಲ್ಕೆರೆ, ಚನ್ನಸಂದ್ರ, ರಾಮಮೂರ್ತಿ ನಗರ ನಮ್ಮ ವಾರ್ಡ್ ನಮ್ಮ ಭಾಗದಲ್ಲಿ ಜನ ಬಂದು ಈ ಹೆಲ್ತ್ ಕ್ಯಾಂಪ್ನ ಉಪಯೋಗಿಸ ಉಪಯೋಗಿಸ್ಕೊಂಡು ಅವ್ರು ಏನಿದೆ ಚೆಕಪ್ ಎಲ್ಲ ಇದೆ. ಆರ್ಥೋಪೆಡಿಕ್ಕಿಂದ ಹಿಡಿದು ಹಾರ್ಟ್ ಡಾಕ್ಟ್ರ್ ಇದೆ, ಇ ಸಿ ಜಿ ಇದೆ, ಬ್ರೆಸ್ಟ್ ಕ್ಯಾನ್ಸರ್ ಇದೆ, ಬ್ಲಡ್ ಡೊನೇಷನ್ ಇದೆ, I camp ಇದೆ, ಫಿಸಿಯೋಥೆರಪಿ ಇದೆ, ಎಲ್ಲ ಫ್ರೀ ಆಫ್ ಕಾಸ್ಟ್. ಎಲ್ಲರೂ ಬಂದು ಈ ಕ್ಯಾಂಪ್ನ ಉಪಯೋಗಿಸ್ಕೊಂಡು ಅವರು ಫ್ರೀ ಟೆಸ್ಟ್ನ ಮಾಡ್ಕೊಬೋದು ಅಂತ ನಾನು ಕೇಳ್ಕೊತೀನಿ.
ಇವಾಗ ಬ್ಲಡ್ ಬ್ಲಡ್ ಡೊನೇಟ್ ಕೂಡ ಇಲ್ಲೇ ಮಾಡ್ಬೋದಾ? ಇಲ್ಲೇ ಮಾಡೋದು.
ಹೌದು, blood ಡೊನೇಷನಿಂದ ಹಿಡಿದು cancer detection, blood donation, orthopaedic, general physician, cancer, E N T, ಕಿವಿ, ಕಣ್ಣು ಎಲ್ಲ ಫುಲ್ ಎಲ್ಲ ಬಾಡಿ ಎಂಟು ಬಾಡಿ ತಲೆಯಿಂದ ಕಾಲು ಗಂಟೆ ಏನು ಮಾಡಿಸ್ಬೋದು ಎಲ್ಲ ಚೆಕಪ್ಪು ಇರುತ್ತೆ ಇವತ್ತು.
Okay okay, super super sir. ಹಂಗಾರೆ ಏನೇನು ಇದೆಲ್ಲ ಲಕ್ಷಾಂತರ ರೂಪಾಯಿ ಕಟ್ ಕೊಟ್ಬಿಟ್ಟು ಹತ್ತು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಕೊಟ್ಬಿಟ್ಟು ಖರ್ಚು ಮಾಡ್ಕೊಳ್ಳೋದ್ರಲ್ಲಿ ಬಡ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳು ತುಂಬ ಕಷ್ಟ ಆಗುತ್ತೆ ಸರ್.
ಹೌದು ಹೌದು,
ತುಂಬ ಒಳ್ಳೆ ಕೆಲಸ ಮಾಡ್ತಾ ಇರೋದು. Best of luck sir. Thank you so much.
thank you thank you. ನಿಮ್ಮೆಲ್ಲ ಎಲ್ಲ ಸಪೋರ್ಟ್ ನಮ್ಗೆ ಬೇಕು. ತುಂಬ ಧನ್ಯವಾದಗಳು, thank you.
Thank you sir, thank you sir, thank you.
ಸ್ನೇಹಿತರೆ ಬನ್ನಿ, ನಮ್ಮ ನಾಗೇಶ್ವರ ಅವರು ಕೂಡ ಇಲ್ಲೇ ಇದ್ದಾರೆ.
ಮೂರು ನಾಲ್ಕು ಐದು ಆರು ಟೋಕನ್ ನಂಬರ್ ದಯವಿಟ್ಟು
ಸರ್ ನಮಸ್ಕಾರ ಸರ್.
ನಮಸ್ಕಾರ.
ನೋ ಎಲ್ಲಿ ನೋಡಿದ್ರು ನೀವೇ ಇರ್ತೀರಾ ಸರ್, ಎಲ್ಲಿ ನೋಡಿದ್ರು ನೀವೇ ಇರ್ತೀರಾ ಸರ್, ಎಲ್ಲಿ
ಟೇಬಲ್ ಹತ್ರ ಬನ್ನಿ. ಲೈನ್ ಅಲ್ಲಿ
ಏನ್ ಮಾಡೋದು ಸರ್?
ಫಂಕ್ಷನ್ ಆದ್ರೂ ನೀವೇ ಇರ್ತೀರಾ.
ಒಂದು ಲೈನ್ ಮಾಡಿ, ಮೂರು ನಾಲ್ಕು ಐದು ಆರು
ಇದುವರೆಗೂ ನಾನು ಮೂರು ಸರಿ ಮೂರನೇ ಸರಿ ಮೀಟ್ ಮಾಡಿದ್ದೀನಿ ನಾನು ನಿಮ್ಮನ್ನ
ನೋಡಿ, ಸಮಾಜ ಸೇವೆ ಮಾಡೋರ ಜೊತೆಯಲ್ಲಿ ಮತ್ತೆ ನಾವು ಆ, ಸಮಾಜದ ಒಳ್ಳೆ ಕೆಲಸ ಮಾಡೋರ ಜೊತೆಯಲ್ಲಿ ಸದಾ ನಾವು ಇರ್ತೀವಿ
ಸರ್. ಇದು ಹೌದಲ್ಲ ಸರ್, ಏನು ಸರ್ ಇದು?
ಸರ್. ಇದು ಶ್ರೀಮತಿ ಶಾಂತಾ ಕೃಷ್ಣಮೂರ್ತಿ ಫೌಂಡೇಶನ್ ಮೆಡಿಕಲ್ ಟೆಸ್ಟ್.
ಹಾಗೆ ನಾವು ಏನ್ ಟೋಕನ್ ನಂಬರ್ ಕೊಟ್ಟಿದ್ದೀವಿ ಇಪ್ಪತ್ತೈದರ ಮೇಲೆ ನೋಡಿ, ಟೈಮ್ ತಗೊಳುತ್ತೆ.
ಇದು ಉಚಿತವಾಗಿ ಆ, ಬೃಹತ್ ಆ, ಏನು ಒಂದು ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ದಾರೆ ಇವರು.
ನಮ್ಮ ಈ ವೇದಿಕೆಯ ಬಲಭಾಗದಲ್ಲಿ ಫಿಸಿಯೋಥೆರಪಿ ಕೌಂಟರ್ ಇದೆ.
ಇದೇ ಮೊದಲೇ ಅಲ್ಲ, ಸುಮಾರು ಸಲ ನಾವು ಅವರು ಸುಮಾರು ಒಂದು ತಿಂಗಳಿಗೊಂದ್ಸಲಿ, ಒಂದು ಹದಿನೈದು ದಿವಸಕ್ಕೊಂದ್ಸಲಿ ಆ, ಈ ಥರ ಒಂದು ಜನಸೇವೆ ಮಾಡೋದಕ್ಕೆ, ಜನರ ಮಧ್ಯದಲ್ಲಿ ಇರೋದಕ್ಕೆ ಒಂದು ವೇದಿಕೆಯನ್ನು ಕಲ್ಪಿಸ್ಕೊಡ್ತಾ ಇರ್ತಾರೆ.
ನೀವು ಅಲ್ಲೂ ಹೋಗ್ಬಿಟ್ಟು ಫಿಸಿಯೋಥೆರಪಿ ಏನಾದ್ರು ಚೆಕ್ ಮಾಡಿಸ್ಬೇಕಂದ್ರೆ ನೀವು ಅಲ್ಲೂ ಹೋಗ್ಬಿಟ್ಟು ಬರ್ಬೋದು. ಟೈಮ್ ಇದೆ, ನಾವಿಲ್ಲಿ ಟೋಕನ್ ಕರಿತಾ ಇರ್ತೀವಿ ನಂಬರು. ಬೇರೆ ಡಿಪಾರ್ಟ್ಮೆಂಟ್ ಹೋಗಿ ನೀವು ಚೆಕ್ ಮಾಡ್ಕೊಂಡ್ ಬರ್ಬೋದು.
ಜನರು ಅಂತ ಹೇಳಿದ್ರೆ ಬಹಳ ಇಷ್ಟ ಅವರಿಗೆ.
Physiotherapy department is on the right.
Sir, Shanta Krishnamurthy ಅವರನ್ನ ಜನಸಾಮಾನ್ಯರು ಕಾರ್ಪೊರೇಟರ್ ಆಗಿ ನೋಡಬೇಕು ಅಂತ ಬಯಸ್ತಾ ಇದ್ದಾರೆ.
ಫಿಸಿಯೋಥೆರಪಿ ವಿಭಾಗ, ಕೈಕಾಲು
ಹಾಂ, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ನೋಡಿ ನೋಡಿ, ಜನರ ಮಧ್ಯೆ ಇರೋರ್ನ ಜನರು ಬಯಸಿ ಅವರೇ ಆಯ್ಕೆ ಮಾಡಿದ್ರೆ ಬಹಳ ಒಳ್ಳೇದು.
ನೋವು ಹಾಗೂ ಮೈಕೈ ನೋವು ಇರ್ತಕ್ಕಂಥ ಯಾವುದೇ ಉಳುಕು ಮತ್ತೆ ಇನ್ನಿತರ ಸಮಸ್ಯೆ ಇರ್ತಕ್ಕಂಥವ್ರು ವೇದಿಕೆ ಬಲಭಾಗದಲ್ಲಿ ಫಿಸಿಯೋಥೆರಪಿ ವಿಭಾಗ ರೆಡಿಯಾಗಿದೆ.
ಈಗ ನೋಡಿ, ಅವರು ಅಲ್ಪ ಮತದಿಂದ ಸೋತಿದ್ದಾರೆ.
ಆಲ್ರೆಡಿ ನೂರು
ಕಳೆದ ಬಾರಿ ಕಾರ್ಪೊರೇಷನ್ ಎಲೆಕ್ಷನಲ್ಲಿ ಅಲ್ಪ ಮತದಿಂದ ಸೋತರು ಅವರು. ಅಲ್ಪ ಮತದಿಂದ ಸೋತರು ಕೂಡ ಮನೆಯಲ್ಲಿ ಕೂತ್ಕೊಂಡಿಲ್ಲ.
ಫಿಸಿಯೋಥೆರಪಿ ವಿಭಾಗ ಶುರುವಾಗಿದೆ. ದಯವಿಟ್ಟು ಆ ಒಂದು ಸಮಸ್ಯೆ ಇರ್ತಕ್ಕಂಥವ್ರು ವೇದಿಕೆ ಬಲಭಾಗದಲ್ಲಿ ವೇದಿಕೆ ಬಲಭಾಗದಲ್ಲಿ ಲಾಸ್ಟ್ ಅಲ್ಲಿ ಇದೆ, ಡೆಡ್ ಎಂಡ್ ಅಲ್ಲಿ ಇದೆ, ಅಲ್ಲಿ ಹೋಗಿ ನೀವು ವಿಚಾರಿಸ್ಕೊಂಡು ಆ ಸಮಸ್ಯೆ ಇರ್ತಕ್ಕಂಥ ತೋರಿಸ್ಕೋಬಹುದು.
ಏಳೂವರೆ ವರ್ಷದಿಂದ ಸತತವಾಗಿ ಜನರ ಮಧ್ಯೆ ನಿಂತ್ಕೊಂಡು ಕೆಲಸ ಮಾಡುವಂಥ ಏಕೈಕ ನಾಯಕಿ ನಮ್ಮ ಶಾಂತಾಕೃಷ್ಣಮೂರ್ತಿಯವರು.
ಮತ್ತೆ ಅವರು ಹೆಣ್ಮಕ್ಳಿಗೆ ತುಂಬ ಸಹಾಯ ಮಾಡಿದ್ದಾರೆ. ಈ ಕೊರೋನಾ ಟೈಮಲ್ಲಾಗಲಿ ಇಲ್ಲ ಲಾಕ್ಡೌನ್ ಟೈಮಲ್ಲಾಗಲಿ ತುಂಬ ಸಹಾಯ ಮಾಡಿದ್ದಾರೆ ಅಂತಲೇ ಹೇಳ್ತಾ ಇದ್ದಾರೆ.
ಭಾಳ ಭಾಳ ಒಳ್ಳೆ ಕೆಲಸ ಮಾಡಿದ್ದಾರೆ.
ಟೋಕನ್ ಅಲ್ಲಿ ಕೊಡ್ತಾ ಇದ್ದಾರೆ ನೋಡಿ, ಅಲ್ಲಿ ಟೋಕನ್ ಇದೆ, ಅಲ್ಲಿ ಟೋಕನ್ ಕಲೆಕ್ಟ್ ಮಾಡಿ.
ನಾನು ಅವ್ರ ಜೊತೆಯಲ್ಲಿ ನಿಂತ್ಕೊಂಡು ಕೆಲಸ ಮಾಡಿದ್ದೀನಿ.
Eye testing eye testing token ಅಲ್ಲಿ ಕೊಡ್ತಾ ಇದ್ದಾರೆ, ಅಲ್ಲಿ ಕಲೆಕ್ಟ್ ಮಾಡಿ.
ನನ್ನ ನನ್ನ ಜೊತೆನಲ್ಲಿ ಕೂಡ ನಮ್ಮ ಹಲವಾರು ಚಾಲಕರು ಕೂಡ ಇದ್ದರು.
ಆ ಕೌಂಟರ್ ಇಂದ ಟೋಕನ್ ಮೇಡಮ್, ಟೋಕನ್ ಕಲೆಕ್ಟ್ ಮಾಡಿ. ಟೋಕನ್
ಅವರಿಗೆ ಸಾಕಷ್ಟು ರೇಷನ್ ಕಿಟ್ಗಳು ಕೋವಿಡ್ ಸಮಯದಲ್ಲಿ ಬಹಳಷ್ಟು ರೇಷನ್ ಕಿಟ್ಗಳನ್ನು ಕೊಟ್ಟಂಥ ಹೆಗ್ಗಳಿಕೆ ನಮ್ಮ ಶಾಂತಾಕೃಷ್ಣಮೂರ್ತಿ ಮೇಡಮ್ ಅವರಿಗಿದೆ.
ಟೋಕನ್ ಕಲೆಕ್ಟ್ ಮಾಡಿ. ಎಲ್ಲರೂ ದಯವಿಟ್ಟು ಕೂತ್ಕೊಳ್ಳಿ. ಟೆಸ್ಟಿಂಗ್ ಚಾಲು ಆಗುವಾಗ ನಿಮಗೆ ನಾವು ಟೋಕನ್ ನಂಬರ್ ಕರಿತೀವಿ.
ಹಾಗೆ ನಮ್ಮ ಏನು ಕೋವಿಡ್ ಸಮಯದಲ್ಲಿ ಕೋವಿಡ್ ಲಸಿಕೆಗಳನ್ನು ಹಾಕಿಸುವಂಥ ಕೆಲಸ ನಮ್ಮ ಮೇಡಮ್ ಅವ್ರು ಮಾಡಿದ್ರು.
ರೆಡಿ ಇದೆಯಾ?
ನಮ್ಮ ಕ್ಷೇತ್ರದಲ್ಲಿ ಏನು ನಮ್ಮ ಆಟೋ ಚಾಲಕರಿದ್ದಾರೆ, ಬೇರೆ ಕ್ಷೇತ್ರದವರು ಆದರೂ ಕೂಡ ಅವ್ರನ್ನೂ ಕೂಡ ಕರೆದು ಈ ಈ ಭಾಗದ ಎಮ್ ಎಲ್ ಎ ಅವರ ಜೊತೆ ಮಾತಾಡಿ ಅವ್ರಿಗೂ ಕೂಡ ಕೋವಿಡ್ ಲಸಿಕೆಗಳನ್ನು ಕೊಡುವಂಥ ಕೆಲಸ ಮಾಡಿದ್ರು ಅವರು.
ಎಂಟ್ರೆನ್ಸ್ ಮುಂಭಾಗದಲ್ಲಿ ದಿಲೀಪ್,
ಸರ್, ನಮ್ಮ ಎಮ್ ಎಲ್ ಎ ಆದಂಥ byrathi basavaraj ಕೂಡ ಬಂದು
ಟೋಕನ್ ನಂಬರ್ ಒಂದು
ಗ್ರೌಂಡ್ ವಿಭಾಗ ಮತ್ತು ಕ್ಯಾಂಟೀನ್ ವಿಭಾಗದಲ್ಲಿ ದಿಲೀಪ್ ರವರು
ಇದಕ್ಕೆ ಬಂದು ಭಾಗವಹಿಸಿ ತಮ್ಮ ಕಾರ್ಯಕ್ರಮವನ್ನು ಹಸ್ತಾಂತರವನ್ನು ಮಾಡಿಸಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೀರಿ.
ಖಾಲಿ ಹತ್ರ ಹೋಗ್ಬೇಕಂತ ವಿನಂತಿ. ಟೋಕನ್ ನಂಬರ್ ಒಂದು ಎರಡು ಕಲ್ಲಿನ
ಬಸ್ ಹತ್ರ ಹೋಗ್ಬೇಕು.
ಸರ್, ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ಅವರು ಈ ಕ್ಷೇತ್ರದಲ್ಲಿ ಏನು ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಅವ್ರ ಜೊತೆಗೆ ನಮ್ಮ ಮೇಡಮ್ ಅವರು ಶಾಂತಕೃಷ್ಣಮೂರ್ತಿ ಅವರು ಅವರು ಕೂಡ ಕೈ ಜೋಡಿಸಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ವಿಭಾಗ, token one and two please kindly proceed towards the vehicle which is having a testing machine over there.
ಅದ್ರ ಬಗ್ಗೆ ನಾವು ಬೇರೆ ಒಂದು ಮಾತಿಲ್ಲ, ಒಳ್ಳೆ ಕೆಲಸಗಳು ಮಾಡೋರ ಜೊತೆ ನಾವು ಯಾವಾಗಲೂ ಸದಾ ಇರ್ತೀವಿ.
ವಿಭಾಗದವರು ಮುಂದೆಗಡೆ ಬಸ್ ಹತ್ರ ಬರ್ಬೇಕು. ವೈದೇಹಿ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ.
ಸರ್, ಮೇಡಮ್ ಬಗ್ಗೆ ಜನ ಮುಂದಿನ ಕಾರ್ಪೊರೇಟರ್ ಆಗಬೇಕು ಅಂತ ತುಂಬ ಆಸೆ ಬೀಳ್ತಾ ಇದ್ದಾರೆ.
ಹೌದು
ಇದರ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ಹೌದು ಹೌದು ನಾನು ಚಾಚು ತಪ್ಪದೆ ಹೇಳ್ತೀನಿ. ಕಾರಣ, ಒಂದಲ್ಲ ಎರಡಲ್ಲ ಹತ್ತು ಹಲವಾರು ವರ್ಷಗಳಿಂದ ಶ್ರೀಮತಿ ಶಾಂತಾ ಕೃಷ್ಣಮೂರ್ತಿ ಫೌಂಡೇಶನ್ ಎಂಬ ಸಂಸ್ಥೆಯಿಂದ ಹಗಲಿರುಳು ಅನ್ನದೇ ಹಣತೊಟ್ಟು ನಾಗರಿಕರ ಸೌಲಭ್ಯಕ್ಕೆ ದೈನಂದಿನ ಜೀವನದಲ್ಲಿ ಬೇಕಾಗಿರುವ ಮೂಲಭೂತ ಸೌಕರ್ಯಗಳಿಗೆ ಅನುಗುಣವಾಗಿ ಮುಖ್ಯವಾಗಿ ಬೇಕಾಗಿರುವ ಕುಡಿಯುವ ನೀರಾಗಲಿ, ರಸ್ತೆ ಒಳಚರಂಡಿಯ ಸ ವ್ಯವಸ್ಥೆ, ಆಮೇಲೆ
ಹಾಗೂ ಎಸ್ ಕೆ ವಾಲಂಟಿಯರ್ಸ್ಗೆ ಒಂದು ಕರೆ, ನಮ್ಮ ಕ್ಯಾನ್ಸರ್ ಡಿಟೆಕ್ಷನ್ ಕೌಂಟರ್ಗೂ ಸ್ವಲ್ಪ ವಾಲಂಟಿಯರ್ಸ್ ಬೇಕಾಗುತ್ತೆ. ಹಾಗೂ ಇ ಸಿ ಜಿ ಡಿಪಾರ್ಟ್ಮೆಂಟ್ಗೂ ಸ್ವಲ್ಪ ನಮಗೆ ವಾಲಂಟಿಯರ್ಸ್ ಬೇಕು. ವಾಲಂಟಿಯರ್ಸ್ ಎಲ್ಲೂ ಇದ್ರಲ್ಲಿ ಕೌಂಟರ್ಗೆ ಬರ್ಬೇಕಂತ ವಿನಂತಿ. Request all the S K F volunteers kindly come to the counter towards the cancer vehicle. Cancer detection ಗಾಡಿ ಇರೋ ಕಡೆ ವಾಲಂಟಿಯರ್ಸ್ ಬರ್ಬೇಕಂತ ವಿನಂತಿ.
ಹೆಣ್ಣು ಮಕ್ಕಳಿಗಾಗಿ ಅವರ ಕಾಲ ಮೇಲೆ ಅವರೇ ನಿಂತ್ಕೋಬೇಕು, ಸ್ವಾವ ಸ್ವಾವಲಂಬಿಗಳಾಗಿ ಅಂತ ಹೇಳಿಬಿಟ್ಟು ನಿರುದ್ಯೋಗರನ್ನು ಉದ್ಯೋಗದ ಮಾರ್ಗವನ್ನು ತೋರಿಸೋದ್ರ ಸಲುವಾಗಿ ಬ್ಯಾಂಕ್ ಒಂದನ್ನು ಸ್ಥಾಪನೆ ಮಾಡಿ ಸಾವಿರಾರು ಮಂದಿಗೆ ಅದರಲ್ಲಿ ಸದಸ್ಯವನ್ನು ಮಾಡೋದರ ಮೂಲಕ ಎಲ್ಲರಿಗೂ ಸಹಾಯ ಸಹಕಾರದ ಮಾರ್ಗವನ್ನು ತೋರಿಸಿದ್ದಾರೆ. ಅಲ್ಲದೆ ಬಟ್ಟೆಗಳನ್ನು ಹೊಲಿಯುವ ಯಂತ್ರಗಳು ಸಮೇತ ಅಂದರೆ ಗಾರ್ಮೆಂಟ್ಸನ್ನು ಒಂದು ಸ್ಥಾಪನೆ ಮಾಡಿ ನೂರಾರು ಜನಕ್ಕೆ ಆ ಉದ್ಯೋಗವನ್ನು ಕೂಡ ಕೊಟ್ಟಿ ಕಲ್ಪಿಸಿಕೊಟ್ಟಿರ್ತಾರೆ. ಕಂಪ್ಯೂಟರ್ ತರಗತಿಗಳು, ಗಣಕೀಕೃತ ಎಲ್ಲ ಥರ ದರ್ಜರಿಂಗ್ ಟೈ the tailoring ಕ್ಲಾಸುಗಳು, ಎಲ್ಲ ರೀತಿಯ ಕ್ಲಾಸುಗಳನ್ನು ಕೂಡ ನಡೆಸಿಕೊಡುತ್ತಾ ಹತ್ತು ಹಲವಾರು ವರ್ಷಗಳಿಂದ ಯಾವುದೇ ಒಂದು ಹುದ್ದೆ ಇಲ್ಲದೆ, ಯಾವುದೇ ಒಂದು ಮತ್ತೊಬ್ಬರ ಸಹಾಯ ಇಲ್ಲದೆ ತಾನೊಬ್ಬಳು ನಿಂತು ಹೆಣ್ಣಾಗಿ ನಾನು ಹುಟ್ಟಿದ್ದಕ್ಕೋಸ್ಕರ ನನ್ನ ಜೀವನವನ್ನೇ ಇಡೀ ನಾಗರಿಕರ ಸೌಲಭ್ಯ ಸೌಕರ್ಯ ಸೇವೆಗಾಗಿ ಮುಡುಪಾಗಿಡ್ತೀನಿ ಎಂಬ ಒಂದು ಛಲವನ್ನು ತೊಟ್ಟು ಮಾಡ್ತಾ ಇರ್ತಕ್ಕಂಥದ್ದು ಶ್ರೀಮತಿ ಶಾಂತಕೃಷ್ಣಮೂರ್ತಿ foundation ಅವರು.
Blood donation counter is your blood donation counter. ಯಾರಾದ್ರೂ ಬ್ಲಡ್ ಡೊನೇಟ್ ಮಾಡೋ ಜನರಿದ್ರೆ ಇಲ್ಲಿ ಬರ್ಬೇಕಂತ ವಿನಂತಿ. Blood donation camp counter is here. Kindly give your names over here.
ಬಂಧುಗಳೇ, ಈ ಒಂದು ನಿಟ್ಟಿನಲ್ಲಿ ಕೇವಲ ನಮ್ಮ ವಾರ್ಡಿನ ಸುತ್ತಮುತ್ತಲಿನ ಜನತೆಗಾಗಿ ಆಗಿಂದಾಗ್ಗೆ ಆರೋಗ್ಯ ಉಚಿತ ತಪಾಸಣಾ ಕೇಂದ್ರಗಳನ್ನು ಸ್ಥಾಪನೆ ಮಾಡಿ ಅವರ ಆರೋಗ್ಯದತ್ತ, ಆರೋಗ್ಯವೇ ನಮ್ಮ ಗುರಿ ಎಂಬ ಒಂದು ಉದ್ದೇಶಕ್ಕಾಗಿ ಉಚಿತ ಆರೋಗ್ಯ ಶಿಬಿರಗಳನ್ನು ಕೂಡ ಏರ್ಪಡಿಸ್ತಾ ಇದ್ದಾರೆ. ಅದು ಮಾತ್ರವಲ್ಲದೆ ಕೊರೋನಾ ಸಂದರ್ಭದಲ್ಲಿ ಸಾವಿರಾರು ಮಂದಿಗೆ ಮನೆ ಮನೆಗೂ ಬೀದಿ ಬೀದಿಗೂ ಹೋಗಿ ಆಹಾರ ಪದಾರ್ಥಗಳನ್ನು, ಹಾಲು, ಇಂಪಿ, ಬಟ್ಟೆ, ನಗದು ಯಾವ ಯಾವ ಏನು ಅವರ ಕೈನಲ್ಲಿ ಆಗುತ್ತೋ ಲಸಿಕೆಗಳನ್ನು ಸಹ ಅವ್ರನ್ನ ಒದಗಿಸಿಕೊಟ್ಟು ಈ ರೀತಿ ಹೆಸರು ಪಡೆದಿದ್ದಾರೆ. ಅದು ಮಾತ್ರವಲ್ಲದೆ ದೂರದರ್ಶನ ಕೇಂದ್ರದಲ್ಲಿ ಕೂಡ ಸಹಾಯ ವಾಣಿಯ ಒಂದು ಮುಖೇನ ಏನೂ ಒಂದು ನಿರ್ಗತಿಕರಿಗೆ ಸಹಾಯ ಇಲ್ಲ ನಮಗೆ ಅಂದಾಗ ಅವರಿಗೆ ಮೂಟೆಗಟ್ಟಲೆ ರೇಷನ್ ಆಗಲಿ, ಕೈನಲ್ಲಿ ನಗದು ರೂಪದಲ್ಲಿ ಆಗಲಿ ಕೊಟ್ಟು, ನಗದು, ಬಟ್ಟೆ, ರೇಷನ್ ಎಲ್ಲವನ್ನೂ ಕೊಟ್ಟು ಎಲ್ಲರ ಸಹಕಾರ, ಎಲ್ಲರ ಆಶೀರ್ವಾದ ಪಡ್ಕೊ ಪಡ್ಕೊತ ಇರ್ತಕ್ಕಂತಹ ಏಕೈಕ ಮಹಿಳೆ ಅಂದರೆ ಅದು ಶಾಂತಕೃಷ್ಣಮೂರ್ತಿ ಒಬ್ಬರು ಮಾತ್ರ ಈ ಏರಿಯಾದಲ್ಲಿ.
ರಕ್ತದಾನ ಸಂಬಂಧಪಟ್ಟ ಕೌಂಟರ್ ಕೌಂಟರ್ ಬಂದು ಯಾರಾದ್ರೂ ರಕ್ತದಾನ ಮಾಡೋರಿದ್ರೆ ಕೌಂಟರ್ ಅಲ್ಲಿ ನಿಮ್ಮ ಹೆಸರನ್ನು ಕೊಡಬೇಕಂತ ವಿನಂತಿ. Blood donation camp counter is over here, very close to the cancer detection counter. Kindly register your name for donating blood. Save life by donating your blood.
ಆದರೆ ಸಾವಿರಾರು ಮಂದಿಯ ಒಂದು ಹೃದಯದಲ್ಲಿ ಯಾವತ್ತೇ ಇರಲಿ, ಇವತ್ತಿಲ್ಲ ನಾಳೆ ಮುಂದಿನ ದಿನಗಳಲ್ಲಿ ಶಾಂತ ಅವರು ನಮಗೆ ಕಾರ್ಪೊರೇಟರ್ ಆಗಿ ಆಗಲೇಬೇಕು, ನಾವೆಲ್ಲರ ಇದ್ದೀವಿ ಅನ್ನೋ ಒಂದು ಪಣ ತೊಟ್ಟಿದ್ದಾರೆ. ಅವರು ಎಲ್ಲರ ಹೃದಯದಲ್ಲಿ, ಮನದಲ್ಲಿ, ಮನಸ್ಸಿನಲ್ಲಿ ನೆಲೆಸಿದ್ದಾರೆ ಈ ಶಾಂತಕೃಷ್ಣಮೂರ್ತಿ ದಂಪತಿಗಳು.
ಸರ್, ಆದರೆ ಅವರು ಯಾವುದೇ ಅಧಿಕಾರಕ್ಕೆ ಆಸೆ ಬೀಳದೆ ಈ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಜನಸಾಮಾನ್ಯರು ಹೇಳ್ತಾ ಇದ್ದಾರೆ sir.
ಹೌದು, ಹೇಳಿದಿನಲ್ಲ, ಹೌದು, ಯಾವುದೇ ಅಧಿಕಾರಕ್ಕೆ ಆಸೆ ಬಿಟ್ಟಿಲ್ಲ. ಬಟ್ ನಾವು ಸಾವಿರಾರು ಮಂದಿ ಜನ ಜನತೆಗಳಿದ್ದಾರಲ್ಲ, ಯಾವುದೇ ಅಧಿಕಾರ ಇಲ್ಲದೆ ಮತ್ತೆ ಬೇರೆಯವರ ಸಹಕಾರ ಸಹಾಯ ಇಲ್ಲದೆ, ಅದು ನಗದು ರೂಪವೇ ಇರಬಹುದು, ಬೇರೆ ಇರಬಹುದು, ಎಲ್ಲ ತಮ್ಮ ಸ್ವಂತ ಶಕ್ತಿನಲ್ಲಿ ನಿಂತ್ಕೊಂಡು ಈಗ ಲಕ್ಷಗಟ್ಟಲೆ ಜನಕ್ಕೆ, ಸಾವಿರಾರು ಮಂದಿಗೆ ಈಗ ಸಹಾಯ ಮಾಡ್ತಾ ಇದ್ದಾರಲ್ಲ, ಇದನ್ನೆಲ್ಲ ಮನಗಂಡಂತಕ್ಕಂಥವ್ರು ನಾವು ನಾಗರಿಕರು.
S K volunteers ಎಲ್ಲ ಇದ್ರೆ ಬ್ಲಡ್ ಡೊನೇಷನ್ ಕೌಂಟರ್ ಬರ್ಬೇಕಂತ ವಿನಂತಿ. We wanted some volunteers for the blood donation counter.
ಅಂತಹವ್ರಿಗೆ ಒಂದು ಉದ್ಯೋಗವನ್ನು, ಒಂದು ಒಂದು ಪೋಸ್ಟನ್ನು ಒದಗಿಸಿಕೊಟ್ಟರೆ ಇನ್ನೂ ಬಹಳಷ್ಟು ಉತ್ತಮ ಸೇವೆಯನ್ನು ಮಾಡುವಂತಹ ಮಹಿಳೆ ಈಕೆ ನಮ್ಮ ಎಂಬ ಒಂದನ್ನು ನಮಗೆಲ್ಲ ಅರಿವಾಗಿದೆ.
Any volunteers from S K F, kindly uh, come in towards the blood donation counter can help in the fill the form.
ಜನಪ್ರಿಯ ಶಾಸಕರು, ನಮ್ಮ ನಿಮ್ಮ ನೆಚ್ಚಿನ ಹೃದಯವಂತ ಶಾಸಕರಾಗಿರ್ತಕ್ಕಂತಹ ಸನ್ಮಾನ್ಯ ಬಿ ಎ ಬಸವರಾಜಣ್ಣವರ ಮಾರ್ಗದರ್ಶನದಲ್ಲಿ ಸರ್ವದಾ ಈ ಶಾಂತಕೃಷ್ಣಮೂರ್ತಿಯವರು ಎಲ್ಲ ನಾಗರಿಕ ಬಂಧುಗಳಿಗೆ ಬೇಕಾಗಿರುವ ಕೆಲಸಗಳನ್ನೆಲ್ಲ ಮಾಡ್ಕೊಂಡು ಬರ್ತಾ ಇದ್ದಾರೆ, ಮಾಡುವವರು ಹಾಗೂ ಕೂಡ ಇದ್ದಾರೆ.
E C G, any uh, cardio related thing, the counter is towards the cancer detection center. E C G related, uh, kindly come in towards the counter, counter, E C G related part.
ಮಾಧ್ಯಮ ವರ್ಗದವರಿಗೆ ಕೂಡ ಧನ್ಯವಾದಗಳು.
Thank you sir, thank.
Shanta madam ಅವರು ಈ ಏರಿಯಾದಲ್ಲಿ ತುಂಬ ಚೆನ್ನಾಗಿ ಕೆಲಸಗಳೆಲ್ಲ ಮಾಡ್ತಾ ಇದ್ದಾರೆ. ಅವರು ಎಲ್ಲ ಕಷ್ಟ ಸುಖಕ್ಕೂ ಎಲ್ಲ ಇದ್ರಾಗೂ ಸ್ಪಂದಿಸ್ತಾ ಇದ್ದಾರೆ. ಅವರು ಈ ಏರಿಯಾದಲ್ಲಿ ಕಾರ್ಪೊರೇಟರ್ ಆದರೆ ನಮಗಿನ್ನ ಒಳ್ಳೆ ಇದಾಗುತ್ತೆ ಅಂತ, ಕೆಲಸಗಳ ಕಾರ್ಯಗಳೆಲ್ಲ ಆಗುತ್ತೆ ಅಂತ ಅನ್ಸ್ಕೊ ಅಂತೀರಿ.
ಹೆಣ್ಮಕ್ಳಿಗೆಲ್ಲ ಮೇಡಮ್ ಒಂಥರ ಭಾಗಿಯಾಗಿದ್ದಾರೆ. ಅವರೆಲ್ಲ ಕೆಲಸಗಳೆಲ್ಲ ಮಾಡ್ತಾ ಇದ್ದಾರೆ. ಆರೋಗ್ಯ ಯಾವುದೇ ಕಷ್ಟದ ಸೀಸನಲ್ಲಿ ಬಂದರೆ ಎಲ್ಲ ಅನುಕೂಲ ಮಾಡ್ತಾರೆ. ಮೇಡಮ್ ಇರೋದಕ್ಕೆ ನಮಗೆಲ್ಲರೂ ಧೈರ್ಯವಾಗಿ ಓಡಾಡೋಕ್ಕೆ ಮತ್ತು ನಮಗೆಲ್ಲ ಕಷ್ಟ ಸುಖಗಳೆಲ್ಲ ಹೆಲ್ಪ್ ಆಗುತ್ತಾರೆ.
ಸ್ನೇಹಿತರೆ, ಬನ್ನಿ ಶಾಂತ ಕೃಷ್ಣಮೂರ್ತಿ ಅವರನ್ನ ಮೀಟ್ ಮಾಡೋಣ.
ನಲ್ವತ್ತು ಜನ ಆಗಿದೆ ಸರ್, ಫಾರ್ಟಿ ಆಗಿದೆ ಆಲ್ರೆಡಿ. ಎಲ್ಲ ಆಗ್ತಾಯಿದೆ, ಎಲ್ಲ ಮೂರು ಕಡೆ ನಡೀತಿದೆ ಸರ್. ಅದು ಡೆಂಟಲ್ ಟ್ರೀಟ್ಮೆಂಟ್ ಮಾತ್ರ, ಕನ್ಸಲ್ಟೇಷನ್ ಹೊರಗಡೆ, ಫಿಲ್ಲಿಂಗು ಕ್ಲೀನಿಂಗ್ ಎಲ್ಲ ಹೊರಗಡೆ ನಡೀತಿದೆ.
ನೋಡಿ, ತುಂಬ ಬ್ಯುಸಿ ಆಗಿದ್ರು ನಮಗೆ ಇಂಟರ್ವ್ಯೂ ಕೊಡೋದಕ್ಕೆ ಅಂತ ಒಪ್ಪಿದ್ದಾರೆ. ಹ್ಞೂ
Token number sixty seven, ಅರವತ್ತೇಳು, token number sixty seven, I department, ಅರವತ್ತೇಳು,
sir, sir, ಜನಸಾಮಾನ್ಯರು ಮೇಡಮ್ನ ಕಾರ್ಪೊರೇಟರ್ ಆಗಿ ನೋಡಬೇಕು ಅಂದ್ಕೊಂಡಿದ್ದಾರೆ, ಇದರ ಅಭಿಪ್ರಾಯ ಏನು ಸರ್?
ಸಿಕ್ಸ್ಟಿ ಸೆವೆನ್, ಆಮೇಲೆ ಸಿಕ್ಸ್ಟಿ ನೈನ್, ಅರವತ್ತೊಂಬತ್ತು.
Token number sixty nine and sixty seven I department.
ಖಂಡಿತವಾಗ್ಲೂ ಅವರು ಹಿಂದೆ ಒಂದು ಸಾರಿ ಸ್ಪರ್ಧೆ ಮಾಡಿ ಅವ್ರು ಪರಾಜಿತರಾಗಿದ್ದಾರೆ. ನಾವು ಪರಾಜಿತರಾಗಿದ್ದೀರಿ ಅಂತೇಳಿ ಅವರು ಮನೇಲಿ ಕೂತಿಲ್ಲ. ಸುಮಾರು ಒಂಬತ್ತು ವರ್ಷದಿಂದ ಅವ್ರ ಕೈಲಾದಂತಹ ಎಲ್ಲ ಈ ಥರ ಜ ಜನಸೇವೆ ಮಾಡಿಕೊಂಡೇ ಬಂದಿದ್ದಾರೆ. ಅವರು ಸಸಿ ನೆಡೋದಿರ್ಬೋದು ಅಥವಾ ಹೆಣ್ಮಕ್ಳಿಗೆ ಇದು ಹೊಲಿಗೆ ಯಂತ್ರ ಅವ್ರಿಗೆ ತರಬೇತಿ ನೀಡಿ ಹೊಲಿಗೆ ಯಂತ್ರ ಕೊಡೋದಿರ್ಬೋದು, ಆರೋಗ್ಯ ದೃಷ್ಟಿಯಿಂದ ಈ ಥರ ಕ್ಯಾಂಪ್ಗಳು ಮಾಡೋವಂಥದ್ದು ಇರ್ಬೋದು, ಈ ರೀತಿ ಆಮೇಲೆ ಉಚಿತ ನೀರು ಸರಬರಾಜು ಕೊಡುವಂಥದ್ದು ಇರ್ಬೋದು.
Sixty seven ಮತ್ತೆ ಸಿಕ್ಸ್ಟಿ ನೈನ್, ಅರವತ್ತು ಏಳು ಅರವತ್ತೊಂಬತ್ತು I department.
ಎಲ್ಲೇ ಏನೇ ನಮ್ಮ ಏನು ಇಪ್ಪತ್ತಾರು ವಾರ್ಡಲ್ಲಿ ಏನೇ ಸಮಸ್ಯೆ ಇದ್ರೂ ಸ್ವಂತ ಆಳುಗಳು tractor ಇಟ್ಕೊಂಡು ಅಲ್ಲಿ ಸಮಸ್ಯೆ ಆಗಿರೋ ಜಾಗದಲ್ಲಿ ಹೋಗಿ ಅದನ್ನೆಲ್ಲ ರೆಡಿ ಮಾಡಿಸೋಂಥದ್ದು ಇರ್ಬೋದು.
Seventy four, token number seventy four. ನಿಮ್ ನಿಮ್ ಟೋಕನ್ ನೋಡ್ಕೊಳ್ಳಿ. I department token number seventy four, ಎಪ್ಪತ್ನಾಲ್ಕು.
ಬೋರ್ವೆಲ್ಗಳು ಊರಲ್ಲಿ ಬಿ ಬಿ ಎಂ ಪಿ ಬಂದು ರೆಡಿ ಮಾಡೋದು ತಡ ಆದರೆ ಯಾರಾದರೂ ಕರೆ ಮಾಡಿಸಿ ಮಾಡಿದ ತಕ್ಷಣ ತಕ್ಷಣ ಅಲ್ಲಿ ಹೋಗಿ ಏನು ಅವ್ರಿಗೆ ಏನು ಸಮಸ್ಯೆ ಆಗಿದೆ ಅದನ್ನು ಪರಿಹಾರ ಮಾಡಿಕೊಡೋವಂಥದ್ದು ಇರ್ಬೋದು.
Token number seventy seven, token number seventy seven,
ಪ್ರತಿಯೊಂದು ಅವರು ನಾವು ಸೋತಿದ್ದೀವಿ, ಜನ ನಮ್ಮನ್ನು ಸೋಲಿಸಿದ್ದಾರೆ ಅನ್ನೋದನ್ನು ಗಮನದಲ್ಲಿ ಇಟ್ಕೊಳ್ಳದೆ ಅವರು ಪ್ರತಿಯೊಂದಕ್ಕೂ ಜನಕ್ಕೆ ಸ್ಪಂದಿಸ್ತಾ ಇದ್ದಾರೆ. ಆದ್ದರಿಂದ ಖಂಡಿತವಾಗಿಯೂ ಮುಂದಿನ ಚುನಾವಣೆಯಲ್ಲಿ ಅವ್ರು ಗೆದ್ದೇ ಗೆಲ್ತಾರೆ. ಅವ್ರನ್ನೆಲ್ಲರೂ ನಾವು ಕಾರ್ಪೊರೇಟರ್ ಆಗಿ ನೋಡೋದಕ್ಕೆ ನಾವು ಕಾಯ್ತಾ ಇದ್ದೀವಿ.
ಇವತ್ತಿನ ಸರ್ ಇವತ್ತಿನ ಕಾರ್ಯಕ್ರಮದಲ್ಲಿ ಏನನ್ನು ಹಮ್ಮಿಕೊಂಡಿದ್ದೀರಾ ಸರ್?
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಕಲ್ಕೆರೆ ಗ್ರಾಮದಲ್ಲಿ ಆರೋಗ್ಯ ಶಿಬಿರನ ಆಯೋಜನೆ ಮಾಡಿದ್ದೀವಿ. ಪ್ರತಿ ಐದು ವರ್ಷದಿಂದನೂ ಐದಾರು ವರ್ಷದಿಂದನೂ ಮಾಡ್ತಿದ್ವಿ. Channasandra, Jayanti Nagar, Kavdenahalli, N R I layout ಆ ಥರ. ಈ ಸಾರಿ ಕಲ್ಕೆರೆ ಮಾಡ್ಬೇಕಂತ ಮಾಡಿದ್ದೀವಿ. ಇಲ್ಲಿ ಎಲ್ಲ ಸುಮಾರು ಹತ್ತು ಹಾಸ್ಪಿಟ್ಲ್ ಬಂದಿದೆ. ವೈದೇಹಿ, ಮತ್ತು ಸ್ಪರ್ಶ ಹಾಸ್ಪಿಟ್ಲು, ಮತ್ತು ಮಣಿಪಾಲ್ ಹಾಸ್ಪಿಟ್ಲು, ಸಾಯಿಬಾಬಾ, ಈ ಥರ ಈ ಥರ
ಸಾಯಿಬಾಬಾ,
token number eighty four,
hospitals ಬಂದಿದೆ. ಇಲ್ಲಿ ಮುಖ್ಯವಾಗಿ ಕಣ್ಣಿನ ಕಣ್ಣು ಪರೀಕ್ಷೆ, ಅದು ಉಚಿತವಾದ ಕನ್ನಡಕ ಕೊಡುವಂಥದ್ದು, ಅವ್ರಿಗೆ ಯಾವ ರೀತಿ ಬೇಕೋ ಆ ರೀತಿ ಕನ್ನಡಕ ಕೊಡುವಂಥದ್ದು. ಮತ್ತು ಇ ಎನ್ ಟಿ ಅಂದರೆ ಎ ಆದಮೇಲೆ ಕಿವಿ, ಮೂಗು, ಮತ್ತು Eco, heart heart ಸಂಬಂಧಪಟ್ಟ E C G, cancer detective, ಮತ್ತು ಕಾರ್ಡಿಯಾಲಜಿ, ಆರ್ಥೋಪೆಡಿಷನ್ನು, ಈ ರೀತಿ ಎಲ್ಲ ವಿಭಾಗದ ಮನುಷ್ಯನಿಗೆ ಅಗತ್ಯ ಏನು ಕಾಯಿಲೆಗಳು ಸಾಮಾನ್ಯವಾಗಿ ಬರ್ತವೆ, ಬಿ ಪಿ, ಶುಗರಿಂದ ಹಿಡಿದು ಥೈರಾಯ್ಡಿಂದ ಹಿಡಿದು ಈ ಥರದ ಎಲ್ಲ ಆರೋಗ್ಯ ಶಿಬಿರವನ್ನು ಇವತ್ತು ಆಯೋಜನೆ ಮಾಡಿದ್ವಿ.
eighty nine, ninety, eighty nine, ninety, ninety one, ninety two token number. Token number eighty nine, ninety one, ತೊಂಬತ್ತೊಂದು, ತೊಂಬತ್ತೆರಡು, ತೊಂಬತ್ಮೂರು.
ಮತ್ತು ಉಚಿತವಾಗಿ ಕ್ಯಾಲ್ಸಿಯಂ ಟ್ಯಾಬ್ಲೆಟ್ಸು, ಅದ್ರ ಸಂಬಂಧಪಟ್ಟಂಥ ಕಾಯಿಲೆಗೆ ಸಂಬಂಧಪಟ್ಟಂಥ ಟ್ಯಾಬ್ಲೆಟ್ಗಳು ಕೂಡ ಉಚಿತವಾಗಿ ಕೊಡ್ತಾರೆ. ಕನ್ನಡಕ, ಟ್ಯಾಬ್ಲೆಟ್ಸು ಪ್ರತಿಯೊಂದು ಫ್ರೀ, ಎಲ್ಲೂ ಕೂಡ ಒಂದು ರೂಪಾಯಿ ಕಟ್ಟಂಗಿಲ್ಲ. ಮತ್ತು ಕಣ್ಣು ಆಪ್ರೇಷನ್ ಇದ್ದರೆ ಅದು ಫ್ರೀ, ಉಚಿತನೇ.
ಓಕೆ
ಅದಕ್ಕೆ ನಾವು ಲ್ಯಾಬಿಗೆ ಕರ್ಕೊಂಡೋಗಿ ಅವ್ರನ್ನ ಆಪ್ರೇಷನ್ ಮಾಡಿಸಿ ಮತ್ತೆ ಅವ್ರು ವಾಪಸ್ ಕರ್ಕೊಂಡು ಮನೆ ಹತ್ರ ಬಿಡುವಷ್ಟು ಜವಾಬ್ದಾರಿ ಕೂಡ ನಮ್ಮದೇ ಇರುತ್ತೆ.
ಟೋಕನ್ ನಂಬರ್ ನೈಂಟಿ ಒನ್ ಇಂದ hundred, I department ninety one ಇಂದ ಹಂಡ್ರೆಡ್ ಯಾರ್ಯಾರು ನೋಡ್ಕೊಳ್ಳಿ.
ಮ್ಯಾಮ್, ನಿಮ್ಮ ಮಾತುಗಳು ಮ್ಯಾಮ್. ಸಾರ್ ನಿಮಗೆ ತುಂಬ ಹೆಲ್ಪ್ ಮಾಡ್ತಾರೆ ಅನ್ಕೊಂತೀನಿ.
ತೊಂಬತ್ತೊಂದು ಇಂದ ನೂರು ಅಂಕೆ, ತೊಂಬತ್ತೊಂದು, ತೊಂಬತ್ತೆರಡು, ತೊಂಬತ್ಮೂರು,
ಪ್ರತಿ ವರ್ಷ ನಮ್ಮ ಫೌಂಡೇಶನ್
ಮುಖಾಂತರ ಸುಮಾರು ನಾವು ಜನಪರ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ.
ನಾಲ್ಕು, ತೊಂಬತ್ತೈದು, ತೊಂಬತ್ತಾರು, ತೊಂಬತ್ತೇಳು, ತೊಂಬತ್ತೆಂಟು.
ಈ ಆರೋಗ್ಯ ಶಿಬಿರ ಅಂತೂ ಎಲ್ಲ ಭಾಗದಲ್ಲೂ ಎಲ್ಲ ಜನರಿಗೆ ಅವ್ರಿಗೆ ಸಿಗಬೇಕು, ಎಲ್ಲ ಅನುಕೂಲ ಆಗಬೇಕು ಅಂತ ಅಂದ್ಬಿಟ್ಟು ಎಲ್ಲ ಭಾಗದಲ್ಲೂ ಮಾಡ್ತಾ ಇದ್ದೀವಿ. ಈಗ ಸಾರ್ ಹೇಳ್ದಂಗೆ ಸುಮಾರು Channasandra, Jayanti Nagar, N R I layout ಈ ಥರ ಎಲ್ಲ ಭಾಗದಲ್ಲೂ ಮಾಡಿದ್ವಿ. ಈ ಸರ್ತಿ ನಾವು ಕಲ್ಕೆರೆನಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇರೋದ್ರಿಂದ ನಾವು ಕಲ್ಕೆರೆ ಗ್ರಾಮದಲ್ಲಿ ನಾವು ಆರೋಗ್ಯ ಶಿಬಿರನ ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಸುಮಾರು ಸಾವಿರಾರು ಜನ ಬೆಳಗ್ಗೆ ಒಂದು ಆರು ಗಂಟೆಯಿಂದನೇ ಎಲ್ಲ ತಗೊಳ್ತಾ ಇದ್ದಾರೆ. ಮೊದಲನೇದಾಗಿ ಬ್ಲಡ್ ಟೆಸ್ಟ್ ಮಾಡಿಸಿದ್ವಿ. ಎಲ್ಲ ರೀತಿಯ ಬ್ಲಡ್ ಟೆಸ್ಟ್, ಥೈರಾಯ್ಡಿಂದ ಹಿಡಿದು ಎಲ್ಲ ರೀತಿಯ ಬ್ಲಡ್ ಟೆಸ್ಟ್ ಮಾಡಿಸಿದ್ವಿ.
ಸರ್, ಇ ಸಿ ಜಿ ಮಾಡೋರು ದಯವಿಟ್ಟು ಸಮಾಧಾನವಾಗಿ ಟೆಸ್ಟ್ ಮಾಡ್ಕೊಳ್ಳಿ.
ಈಗ ಕ್ಯಾನ್ಸರ್ test ಇದೆ, ಮತ್ತು ಈಕೋ ಕಾರ್ಡಿಯಾಲಜಿ, ಈ ಥರ ಸುಮಾರು ಹತ್ತು ಹಲವಾರು
ಪ್ರೆಷರ್ ಜಾಸ್ತಿ ಹೋದ್ರೆ ಇ ಸಿ ಜಿ ವೈಲೇಷನ್ ಬರುತ್ತೆ. ಇ ಸಿ ಜಿ ಮಾಡಿದ್ರೂ ಉಪಯೋಗ ಆಗಲ್ಲ. ದಯವಿಟ್ಟು ಆರಾಮ್ ಕುತ್ಕೊಳ್ಳಿ. ಇ ಸಿ ಜಿ ಮಾಡ್ಬೇಕಂದ್ರೆ ಸ್ವಲ್ಪ ತಾಳ್ಮೆಯಿಂದ ಸ್ವಲ್ಪ ಕುತ್ಕೊಂಡು
ತಪಾಸಣೆ ನಡೀತಾ ಇದೆ.
ಟೋಕನ್ ನಂಬರ್
ನಿಧಾನಕ್ಕೆ ಮಾಡ್ಕೊಳ್ಳಿ.
ಮತ್ತು ಕಣ್ಣಿನ ಸರ್ಜರಿ, ವಿಶೇಷವಾಗಿ ಕಣ್ಣಿಂದು ಅದು ಸ ಈಗ ಏನು
ತೊಂಬತ್ತೊಂದು ಇಂದ ನೂರು ಅಂಕೆ.
ಕೊಡ್ತಾರೆ ಕೊಡ್ತಾರೆ.
ತಪಾಸಣೆ ಮಾಡ್ತಾರೆ, ಆಮೇಲೆ ಯಾರಿಗೆ ಸರ್ಜರಿ ಮಾಡಬೇಕಾಗಿರುತ್ತೋ ಅವ್ರದ್ದು ಎಲ್ಲನೂ next week ಬಂದು ಅವ್ರನ್ನ surgery ಮಾಡಿಸಿ
Ninety three, ninety four, ninety five, ninety six, ninety seven, ninety eight,
ಅದೇ
ಕರ್ಕೊಂಬಂದು ಬಿಡ್ತಾರೆ.
hundred ಗಂಟ, ನೈಂಟಿ ಒನ್ ಇಂದ
ಇ ಸಿ ಜಿ
ಆ ಥರ ಒಂದು
ಹಂಡ್ರೆಡ್
ಬಂದಿರೋರೆಲ್ಲ ಸ್ವಲ್ಪ
ಸೌಲಭ್ಯ ಕೂಡ
ಟೋಕನ್ ನಂಬರ್.
ಟೋಕನ್ ಪ್ರಕಾರ ಲೈನಲ್ಲಿ ಫಾಲೋ ಮಾಡಿ.
ಇದೆ. ಮತ್ತು ಇನ್ನು ಸ್ತ್ರೀಯರಿಗೆ ಕ್ಯಾನ್ಸರ್,
ಯಾಕಂದ್ರೆ ನೀವು ಫಸ್ಟ್ ಲೈನ್ ಮಾಡ್ಕೊಂಡ್ರೆ ವೇಟ್ ಮಾಡ್ತಾರೆ.
ಅದಾದ್ಮೇಲೆ ನೂರು, ನೂರ ಒಂದು,
ಅದ್ರ ಬಗ್ಗೆನೂ ಅದನ್ನು
ಟೋಕನ್ ಏನು
ನೂರ ಎರಡು,
ಒಂದು
ಕೊಡುತ್ತೆ,
ನೂರ ಮೂರು.
ಡಿಟೆಕ್ಟಿವ್ ಕ್ಯಾನ್ಸರ್
ಟೋಕನ್ ಸಿಸ್ಟಮ್ ಯೂಸ್
ಯಾರನ್ನಾದ್ರೆ
ಡಿಟೆಕ್ಟಿವ್ ಇದನ್ನು ಬಂದಿದೆ.
ಮಾಡಿರೋದು.
ನೂರ ಒಂದು, ನೂರ ಎರಡು, ನೂರ ಮೂರು.
ದಯವಿಟ್ಟು ಇ ಸಿ ಜಿ ಬಂದಿರೋರು ಟೋಕನ್ ಸಿಸ್ಟಮ್ ನಮ್ಮ ವಾಲಂಟಿಯರ್ ಕೇ ಹೇಳೋದನ್ನ ಕೇಳಿ ಫಾಲೋ ಅಪ್ ಆಗತ್ತೆ ಈಸಿಯಾಗಿ.
ಏನಂದರೆ ಕ್ಯಾನ್ಸರು ಈಗ ಒಂದು ಅದು ತುಂಬ ಮಾರಕವಾದ ರೋಗ. ಯಾಕಂದರೆ ಯಾವಾಗಲೂ ಅಷ್ಟೇ ಕ್ಯಾನ್ಸರ್ ತರ್ಡ್ ಸ್ಟೇಜ್, ಫೋರ್ತ್ ಸ್ಟೇಜಲ್ಲಿ ಗೊತ್ತಾಗುತ್ತೆ. ಹಂಗಾಗಿ ಈ ಥರ ಟೆಸ್ಟ್ಗಳು ಮಾಡಿಸೋದ್ರಿಂದ ಅಟ್ಲೀಸ್ಟ್ ಒಂದು ಸೆಕೆಂಡ್, ಫಸ್ಟ್ ಸ್ಟೇಜ್ ಸೆಕೆಂಡಲ್ಲಿ ಗೊತ್ತಾದರೆ ನಮಗೆ ಅತಿ ಹೆಚ್ಚು ಖರ್ಚು ಆಗದೆ ಮತ್ತು ಪ್ರಾಣಾಪಾಯದಿಂದ ಕಾಪಾಡ್ಬೋದು ಅಂತ ಅಂದ್ಬಿಟ್ಟು ನಾವು ಈ ಥರ ನಮ್ಮ ಫೌಂಡೇಶನ್ ಮುಖಾಂತರ ಈ ಥರ ಆರೋಗ್ಯ ಶಿಬಿರನ ಏರ್ಪಡಿಸಿದ್ವಿ.
ಕುತ್ಕೊಳ್ಳಿ, ಟೋಕನ್ ಬೇರೆ ಟೋಕನ್ ನಂಬರ್ ಕುತ್ಕೊಳ್ಳಿ.
ನಿಮ್ಮ ಸೇವೆಯನ್ನು ಜನಸಾಮಾನ್ಯರು ತುಂಬ ಮೆಚ್ತಾ ಇದ್ದಾರೆ ಮ್ಯಾಮ್.
ಈಗ ನಾವು ಒಂದು ಜನಸೇವೆ ಮಾಡೋದ್ರಿಂದ ಅವರು ಈ ವಾರ್ಡಲ್ಲಿ ಆಗಿರ್ಬೋದು, ಏನೇ ಒಂದು ಸಮಸ್ಯೆಗಳು ಎದುರಾದರೂ ಸಹ ಎಲ್ಲ ಬಂದು ಕೇಳ್ತಾರೆ. ಅದು ಎಲ್ಲ ಸ್ಪಂದಿಸ್ತಾ ಇರೋದ್ರಿಂದ ಅವ್ರಿಗೆ ತುಂಬಾ ನಮ್ಮ ಮೇಲೆ ಒಂದು ಅಭಿಮಾನ ಇದೆ.
Thank you ma'am.
ಭಾಳ ಖುಷಿ ಆಗುತ್ತೆ ಇವತ್ತಿನ ದಿವಸ ಶಾಂತಕೃಷ್ಣಮೂರ್ತಿ ಫೌಂಡೇಶನ್ ಅಂದರೆ ನಿಜಲ್ಲೂ ರಾಮಮೂರ್ತಿ ನಗರ ಅಲ್ಲ, ಇಡೀ Krishnarajpura ಭಾಗದಲ್ಲಿ ಏನೇ ಒಂದು ಕುಂದುಕೊರತೆ ಇರಲಿ, ಇವತ್ತಿನ ದಿವಸ ನೋಡಿ ಹೊರ ಒಳಚರಂಡಿ ಇರ್ಬೋದು, ನೀರಿನ ತೊಂದರೆ ಇರ್ಬೋದು, ಅಥವಾ ಎನ್ವೈರನ್ಮೆಂಟ್ ಬಗ್ಗೆ ಏನೇನೋ ಒಂದು ಕುಂದುಕೊರತೆ ಇದ್ದರೆ ಅದನ್ನ ಬಗೆಹರಿಸ್ತಾರೆ.
ದಯವಿಟ್ಟು ಕುತ್ಕೊಳ್ಳಿ, ಎಲ್ಲರೂ ಕರಿತೀನಿ, ದಯವಿಟ್ಟು ಕುತ್ಕೊಳ್ಳಿ. ಟೋಕನ್ ನಂಬರ್ ಅನೌನ್ಸ್ ಮಾಡ್ತೀನಿ, ಆಗ ಎದ್ದು ಬನ್ನಿ. Ninety two, ninety three, ninety four ಇಂದ hundred, hundred one, hundred two, hundred three, hundred four.
ಇವತ್ತಿನ ದಿವಸ ನೋಡಿ ಉಚಿತವಾದ ಒಂದು ಆರೋಗ್ಯ ತಪಾಸಣೆ ಶಿಬಿರ, ನಿಜಲ್ಲೂ ಈ ರೀತಿ ಬೃಹತ್ ಮಟ್ಟದ ಉಚಿತವಾದ ಆರೋಗ್ಯ ಶಿಬಿರ ಇಡೀ ಕ್ಷೇತ್ರದಲ್ಲಿ ಎಲ್ಲೂ ಮಾಡೋಕ್ಕಾಗಲ್ಲ. ಯಾಕಂದರೆ ಆ ರೀತಿ ನಾವು ಹಮ್ಮಿಕೊಂಡೋದಂಥ ಏಕೈಕ ವ್ಯಕ್ತಿ ಅಂತ ಹೇಳಿದ್ರೆ ನಮ್ಮ ಶಾಂತಕೃಷ್ಣಮೂರ್ತಿ ಫೌಂಡೇಶನ್ ವತಿಯಿಂದ. ನಿಜಲ್ಲೂ ಅವ್ರಿಗೆ ಯಾವುದೇ ಒಂದು ಕುಂದುಕೊರತೆ ಅವ್ರಿಗೆ ಅವ್ರ ಮನೆ ಬಾಗಿಲಿಗೆ ಹೋಗಿ ನಾ ನಮಗೆ ಒಂದು ಈ ಥರ ಒಂದು ತೊಂದರೆ ಇದೆ ಅಂತ ಹೇಳಿದ್ರೆ ಸ್ಪಂದಿಸುವಂಥ ಏಕೈಕ ವ್ಯಕ್ತಿ ಅಂದರೆ ಶಾಂತಕೃಷ್ಣಮೂರ್ತಿ ಫೌಂಡೇಶನ್. ರಾಜಕೀಯದಲ್ಲಿ ನೋಡಿ, ರಾಜಕೀಯಕ್ಕೆ ಬರೋದು ಈಸಿ, ಆದರೆ ರಾಜಕೀಯದಲ್ಲಿ ಕೆಲಸ ಮಾಡೋದು ಅಂತ ವ್ಯಕ್ತಿತ್ವ ಬರಬೇಕು. ಯಾಕಂದರೆ ಇವತ್ತು ನಮ್ಮ ಬೈರತಿ ಬಸವರಾಜಣ್ಣವರ ಒಂದು ಕೊಡುಗೆ ಆಗಿರ್ಬೋದು, ನಮ್ಮ ಶಾಂತಕೃಷ್ಣಮೂರ್ತಿ ಫೌಂಡೇಶನ್ ಕೊಡುಗೆ ಆಗಿರ್ಬೋದು, ನಿಜಾಲು ಭಾಳ ಒಂದು ಖುಷಿ ಆಗುತ್ತೆ. ಯಾಕಂದರೆ ನೋಡಿ, ಇಷ್ಟು ಜನ ಬಡ ಬಗ್ಗರಿಗೆ ಇವತ್ತಿನ ದಿವಸ ಇವತ್ತು ಕ್ಯಾನ್ಸರ್ ಬಗ್ಗೆ ಹೇಳಿದ್ರು ಮೇಡಮ್. ಕ್ಯಾನ್ಸರ್ ಅಂದರೆ ಥರ್ಡ್ ಸ್ಟೇಜ್ ಆಗಿರ್ಬೋದು, ಸೆಕೆಂಡ್ ಸ್ಟೇಜ್ ಆದರೆ ತೋರ್ಸ್ಕೊಳಕ್ಕೆ ಭಯ ಬೀಳ್ತಾರೆ.
ಹಾಗೂ ಈ ಗೈನಕಾಲಜಿ ಕೌಂಟರ್, ಆರ್ಥೋಪೆಡಿಕ್, ಡೆಂಟಲ್ ಎಲ್ಲವೂ ಕೌಂಟರ್ಗಳು ಖಾಲಿ ಇದೆ.
ಆದರೆ ಇವತ್ತಿನ ದಿವಸ ಇಲ್ಲಿ ಮುಕ್ತವಾಗಿ ಬಂದು ಭಾಳ ವಿವರವಾಗಿ ತೋರಿಸ್ಕೋಬೋದು.
ಯಾರಿಗಾದರೂ ಆ ಕೌಂಟರ್ ಅಲ್ಲಿ ವಿಸಿಟ್ ಮಾಡ್ಬೇಕಂದ್ರೆ ದಯವಿಟ್ಟು ಮುಗಿಸ್ಬಿಟ್ಟು ಇಲ್ಲಿ ಬರ್ಬೋದು.
ಹಾಗೆ ಶುಗರು, ಬಿ ಪಿ ಇರ್ಬೋದು, ತೊಂದರೆ ಇರ್ಬೋದು, ಐ ಐ ಐಗೆ ಇವತ್ತೊಂದು ದಿವಸ ಒಂದು ಗ್ಲಾಸ್ ತಗೋಬೇಕಾದ್ರೆ ಇನ್ನೂರಿಂದ ಮುನ್ನೂರು ರೂಪಾಯಿ ಗ್ಲಾಸ್ ಆಗುತ್ತೆ, ಅದನ್ನ ಫ್ರೀಯಾಗಿ ಕೊಡ್ತಾರೆ.
ಎಲ್ಲ ಕೌಂಟರ್ಗಳು ಇನ್ನೂ ಖಾಲಿ ಇದೆ. ದಯವಿಟ್ಟು ಬೇರೆ ಕೌಂಟರ್ಗಳು ಹೋಗ್ಬೇಕಂದ್ರೆ ಹೋಗ್ಬಿಟ್ಟು ಬನ್ನಿ.
ಈ ರೀತಿ ಭಾಳ ಒಂದು ತಿಂಗಳಿಗೆ ಒಮ್ಮೆ ಯಾವ್ದಾನ ಒಂದು ಯೋಜನೆಗಳನ್ನ ಮಾಡ್ಕೊಂಡೇ ಬರ್ತಾ ಇದ್ದಾರೆ ಸತತವಾಗಿ.
ಎಲೆಕ್ಷನ್ ಬರ್ಬೋದು ಹೋಗ್ಬೋದು, ಆದರೆ ಜನಸೇವೆ ಇದೆಯಲ್ಲ, ಜನಸೇವೆ ಅಂತ ಒಬ್ಬ ವ್ಯಕ್ತಿತ್ವ ಇದೆಯಲ್ಲ, ಅದು ಭಾಳ ಅಪಾರ ಅಂತ ನಾನು ಹೇಳ್ತೀನಿ. ಯಾಕಂದರೆ ನಾನೊಬ್ಬ ಕಲಾವಿದನಾಗಿ ಮೇಡಮ್ ಅವರ ಒಂದು ಯಾವುದೇ ಒಂದು ಕಾರ್ಯಕ್ರಮ ಇದ್ರೆ ನಾವು ಭಾಳ ಖುಷಿಯಿಂದ ಬರ್ತೀವಿ. ಯಾಕಂದರೆ ಅಂಥ ಒಂದು ಧೈರ್ಯವಾಗಿ ಅಂಥ ಕಾರ್ಯಕ್ರಮ ಮಾಡ್ಕೊ ಬರ್ತಾರೆ. ಈ ಒಂದು ಕಾರ್ಯಕ್ರಮ ಮಾಡಬೇಕಂದ್ರೆ ಲಕ್ಷಾನುಗಟ್ಟಲೆ ಆಗುತ್ತೆ. ಯಾ ಬೇರೆಯವರು ಅದ್ರ ಬಗ್ಗೆ ಯೋಚನೆ ಮಾಡೋಕ್ಕೂ ಆಗಲ್ಲ. ಆದರೆ ಶಾಂತಕೃಷ್ಣಮೂರ್ತಿ ಫೌಂಡೇಶನ್ನು ಮತ್ತು ಅವರು ಮತ್ತು ಅವರ ಸಾರು ಅದ್ರ ಬಗ್ಗೆ ಯೋಚನೆ ಮಾಡಲ್ಲ. ಫಸ್ಟು ಜನಗಳಿಗೆ ಏನಾಗಬೇಕು, ಜನಗಳಿಗೆ ಏನು ಕೊಡಬೇಕು. ಒಂದು ಗಣೇಶ ಹಬ್ಬ ಆಗಿರ್ಬೋದು, ಇವತ್ತೊಂದು ದಿವಸ ಯಾರೂ ಗೊತ್ತಿಲ್ಲ, ಇವತ್ತೊಂದು ದಿವಸ ಕರೋನಾ ಅಂತ ಸಂಕಷ್ಟದಲ್ಲಿ ಮನೆ ಮನೆ ಬಾಗಿಲಿಗೆ ಹೋಗಿ ಮೇಡಮ್ ಅವರು ಆಹಾರಗಳು ಕಿಟ್ಕೊಟ್ರು. ಯಾಕೆ ಕೊಟ್ಟರು? ಪ್ರತಿಯೊಂದು ಮನೇಲೂ ಅವತ್ತು ಸಹ ಕರೋನಾದಿಂದ ಆಚೆ ಬರೋಕೆ ಆಗ್ತಾ ಇದ್ದಿಲ್ಲ, ಅಂಥವ್ರಿಗೆ ಆಹಾರಗಳು ಕಿಟ್ಕೊಟ್ಟು ಇಡೀ ರಾಮಮೂರ್ತಿನಗರ ಭಾಗ ಅಲ್ಲ, ಇಡೀ Krishnarajpura ಭಾಗದಲ್ಲಿ ಭಾಳ ಒಂದು ಬೃಹತ್ ಮಟ್ಟದ ಒಂದು ಕಾರ್ಯಕ್ರಮ ಮಾಡಬೇಕಂದ್ರೆ ಶಾಂತಕೃಷ್ಣಮೂರ್ತಿ ಫೌಂಡೇಶನ್ ಮಾತ್ರ ಸಾಧ್ಯ ಅಂತ ನಾನು ಹೇಳ್ತೀನಿ. ಅವ್ರಿಗೆ ದೇವರು ಇನ್ನೂ ಆರೋಗ್ಯ ಕೊಟ್ಟು ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ. ಇಂಥ ಒಬ್ಬ ವ್ಯಕ್ತಿ ಇನ್ನು ಮುಂದಿನ ಬರೀ ಕಾರ್ಪೊರೇಟ್ರೇ ಅಲ್ಲ, ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ಎಮ್ ಎಲ್ ಎನೂ ಆಗಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಯಾಕಂದರೆ ಇಂಥವ್ರು ಜನಸೇವೆಗೆ ಬಂದರೆ, ಯಾಕಂದರೆ ನಮ್ಮ ಬೈರತಿ ಬಸವರಾಜಣ್ಣನವರು ಅಷ್ಟೇ ಭಾಳ ಒಂದು ಜನಸೇವೆ ಮಾಡೋಕ್ಕೋಸ್ಕರನೇ ಹುಟ್ಟಿರೋದು, ಅಂಥ ಒಂದು ಹಾದಿಯಲ್ಲಿ ನಡ್ಕೊ ಬರ್ತಾ ಇರೋದು ಶಾಂತಕೃಷ್ಣಮೂರ್ತಿ ಅವರು ಅಷ್ಟೇ. ನಾನು ಹೇಳ್ತಾ ಇರೋದು ಅವರು ಅಷ್ಟೇ, ಇನ್ನು ಮುಂದಿನ ಭಾಗದಲ್ಲಿ ಬರೀ ಕಾರ್ಪೊರೇಟರ್ ಆದರೆ ಸಾಧ್ಯ, ನಮ್ಗೆ ಬೇಕಾಗಿಲ್ಲ, ಅದಕ್ಕಿಂತ ಮುಂದಿನ ಭಾಗಕ್ಕೆ ಹೋಗ್ಲಿ ಅಂತ ನಾನು ದೇವರಲ್ಲಿ ಕೇಳ್ಕೊಳ್ತಾ, ನಾವು ಅವ್ರ ಹಿಂಬಾಲಕರಾಗಿ ಯಾವಾಗೂ ಸದಾ ಅವ್ರ ಜೊತೆ ಸೇವೆ ಸಲ್ಲಿಸೋಕ್ಕೆ ಸದಾ ಸಿದ್ಧ ಆಗಿ ಇಡೀ ನೋಡಿ ಇವತ್ತಿನ ದಿವಸ ಇಡೀ ರಾಮಮೂರ್ತಿನಗರ ಸುತ್ತಮುತ್ತಲ ಎಲ್ಲ ಲೀಡರ್ಗಳು ಬಂದು ಭಾಳ ಉತ್ಸುಕರಾಗಿ ಭಾಳ ವಿಜೃಂಭಣೆಯಿಂದ ಎರಡು ಸಾವಿರದ ಇಪ್ಪತ್ತೈದನ ಭಾಳ ವರ್ಷದಿಂದ ಬರ್ಮಾಡ್ಕೊತಾ ಇದ್ದಾರೆ ಮೇಡಮು.
ಬರ್ಮಾಡ್ಕೊತಾ ಇದ್ದಾರೆ.
ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಈ ಒಂದು ಕೊಡುಗೆ ಬೇರೆ ಕೊಡ್ತಾ ಇದ್ದಾರೆ. ನಿಜ ಭಾಳ ಖುಷಿ ಆಗುತ್ತೆ. ಇಂಥವ್ರು ಭಾಳ ಸರಳ ಅಂತ ನಾನು ಹೇಳ್ತೀನಿ, ಭಾಳ ಖುಷಿ ಆಗುತ್ತೆ.
Yes sir, thank you sir.